ಎಲ್ಲ ಆಸ್ತಿಕ ಭಕ್ತವೃಂದಕ್ಕೆ ಪ್ರೀತಿಪೂರ್ವಕವಾದ ನಮಸ್ಕಾರ. ಏನೇ ಹೇಳಿ, ಆಸ್ತಿಕರಾಗೋದಲ್ಲಿ ಒಂದು ವಿಶೇಷವಾದ ಆನಂದ ಇದೆ. ಪೂಜೆಯ ಸಂದರ್ಭದಲ್ಲಿ ಅಥವಾ ಪ್ರತಿದಿನವೂ ಕೂಡ, ಪೂಜೆಯೇ ಆಗಬೇಕು ಅಂತಿಲ್ಲ, ಪ್ರತಿದಿನವೂ ಪ್ರತಿ ಕ್ಷಣವೂ ಕೂಡ ನಾನು ಪರಮಾತ್ಮನ ಸೇವೆ ಮಾಡ್ತಾ ಇದ್ದೀನಿ, ಅವನಿಗಾಗಿ ರಂಗೋಲಿ ಹಾಕ್ತೀನಿ, ಅವನಿಗೆ ಅಲಂಕಾರ ಮಾಡ್ತೀನಿ, ಅವನಿಗಾಗಿ ಹಾಡ್ತೀನಿ, ಅವನಿಗಾಗಿ ನೃತ್ಯ ಮಾಡ್ತೀನಿ, ಈ ಎಲ್ಲವೂ ಕೂಡ ಬದುಕು ಸೇರಿದಂತೆ ಎಲ್ಲವೂ ಕೂಡ ಅವನಿಗಾಗಿಯೇ ಸಮರ್ಪಣೆ ಅಂತ ಹೇಳ್ಕೊಳ್ಳುವಾಗ ಅಥವಾ ಅದನ್ನು ಅನುಭವಿಸುವಾಗ ಅದೊಂದು ವಿಶೇಷವಾಗಿರುವಂಥ ಆನಂದ ಅನ್ಸುತ್ತೆ. ಯಾರು ಆಸ್ತಿಕರಲ್ವೋ ಅವರಿಗೆ ಈ ಭಾಗ್ಯ ಸಿಗಲಿಕ್ಕಿಲ್ಲ. ಆಸ್ತಿಕನಾದವ ರಾಮಾಯಣವನ್ನು ಅವನು ರಾಮಾಯಣವನ್ನಾಗಿ ಒಂದು ಒಂದು ಕಥೆಯನ್ನಾಗಿ ಅಷ್ಟೇ ಅಲ್ಲದೆ ಕಾವ್ಯವನ್ನಾಗಿ ಅನುಭವಿಸಬಹುದು, ಆ ರಾಮಾಯಣದಲ್ಲಿ ಬರುವ ಪಾತ್ರಗಳನ್ನು ಭಾವಿಸಬಹುದು. ಇವೆಲ್ಲವೂ ಆಸ್ತಿಕನಿಗೆ ಸಿಗುವಂಥ ಭಾವ್ಯನ ಭಾವ ಅಂದರೆ ಅವನಿಗೆ ಸಿಗುವಂಥ ಅಪರೂಪದ ಭಾಗ್ಯ. ನಾಸ್ತಿಕನಾಗಿದ್ದವ ನನಗನ್ಸುತ್ತೆ ಅವನು ಬರೀ ಅದನ್ನು ಕಾವ್ಯವಾಗಷ್ಟೇ ಎಂಜಾಯ್ ಮಾಡಬೇಕು, ಅದರಲ್ಲಿ ಯಾವ ಛಂದಸ್ಸಿದೆ, ಎಲ್ಲಿ ಯಾವ ಉಪಮಾನ ಉಪಮೇಯಗಳು ಬಂದಿವೆ, ಯಾವ ಕ ಅಲಂಕಾರ ಎಲ್ಲಿ ಬಂದಿದೆ, ಇದನ್ನೇ ಯೋಚನೆ ಮಾಡ್ತಾ ಇರಬೇಕು ಅಂತ ಅನ್ಸುತ್ತೆ. ಎನಿಯವ್, ನಾವೆಲ್ಲರೂ ಈ ದೃಷ್ಟಿಯಿಂದ ಆಸ್ತಿಕರಾಗಿರೋದು ಬಹಳ ಆನಂದದ ಸಂಗತಿ ಅಂತ ಭಾವಿಸ್ತೀನಿ. ಇವತ್ತು ನಿಮ್ಗೆಲ್ರಿಗೂ ನವರಾತ್ರಿಯ ಈ ಎರಡನೇ ದಿನದ ಅತ್ಯಂತ ಹೃತ್ಪೂರ್ವಕವಾದ ಶುಭಕಾಮನೆಗಳನ್ನು, ಶುಭಾಶಯಗಳನ್ನು ಕೋರ್ತೀನಿ. ಇವತ್ತು ತಾಯಿ ದುರ್ಗೆಯನ್ನ ನಾವು ಬ್ರಹ್ಮಚಾರಿಣಿ ರೂಪದಲ್ಲಿ ಆರಾಧಿಸ್ತಾ ಇದ್ದೀವಿ. ಯಾಕೆ ಈಗ ಆರಾಧಿಸ್ತಾ ಇದ್ದೀವಿ ಅಂತ ನಾನು ಇವತ್ತಿನ ಕೊನೆಯಲ್ಲಿ ನಿಮ್ಗೆ ಹೇಳ್ತೀನಿ. ನಿನ್ನೆ ನಾನು ವೃತ್ರಾಸುರನನ್ನ ಇಂದ್ರ ಕೊಂದಿದ್ದರ ಕುರಿತಂತೆ ಹೇಳ್ತಿದ್ದೆ. ವೃತ್ರಾಸುರ ಬಹಳ ಪರಾಕ್ರಮಿ ಅನ್ನೋದು ನಾವು ತಿಳ್ಕೊಂಡಿದ್ವಿ. ಎಷ್ಟು ಪರಾಕ್ರಮಿ ಅಂತಂದ್ರೆ, ಒಂದು ಸಲ ಯುದ್ಧದಲ್ಲಿ ಅವನು ಇಂದ್ರನನ್ನೇ ಬಡಿದು ಬಾಯಿ ಹಾಕೊಂಡ್ಬಿಟ್ನಂತೆ. ಇಂದ್ರ ಅವನ ಒಳಗೆ ಹೊಕ್ಬಿಟ್ಟಾದ್ರೆ ಸತ್ತಿರ್ಲಿಲ್ಲ. ಕೊನೆಗೆ ದೇವತೆಗಳೆಲ್ಲ ಗಾಬರಿಯಾಗಿ ಈ ಇಂದ್ರ ಇಲ್ಲದೆ ನಾವು ಹೇಗೆ ಬದುಕೋದು ಅಂತ ಕೇಳಿದಾಗ ಬ್ರಹ್ಮ ಹೇಳಿದ್ನಂತೆ, ಇಂದ್ರ ಸಾಯ್ಲಿಲ್ಲ, ಇನ್ನೂ ಬದುಕಿದ್ದಾನೆ, ನೀವೇನಾದ್ರೂ ಉಪಾಯ ಮಾಡಿ ಆಚೆ ತೆಗೀರಲ್ಲ ಅವನನ್ನ ಅಂತ. ಆಗ ದೇವತೆಗಳು ಎಲ್ಲರೂ ಸೇರ್ಕೊಂಡು ದೊಡ್ಡದಾಗಿ ಆಕಳಿಸಿದ್ರಂತೆ. ಹೀಗೆ ಆಕಳಿಸೋದು ಸಾಂಕ್ರಾಮಿಕ ಅಲ್ಲ, ಅದರ ಪರಿಣಾಮವಾಗಿ ಇವನು ಕೂಡ ವೃತ್ರಾಸುರನ್ನು ಆಕಳಿಸಿದಾಗ ಇಂದ್ರ ಇಂದ್ರ ಹೊರಗೆ ಬಂದ ಅನ್ನುವಂಥ ಒಂದು ಕಥೆಯನ್ನು ಕೂಡ ಹೇಳ್ತಾರೆ. ಫೈನ್, ನನಗೆ ಆ ಕಥೆಯ ಆ ಭಾಗಕ್ಕಿಂತ ವೃತ್ರಾಸುರ ಎಷ್ಟು ದೊಡ್ಡ ಪರಾಕ್ರಮಿಯಾಗಿದ್ದ ಅನ್ನೋದು ಅತ್ಯಂತ ಪ್ರಮುಖವಾದ ಸಂಗತಿ ಅಂತ ನನಗನ್ಸುತ್ತೆ. ಇಂಥ ವೃತ್ರಾಸುರನನ್ನ ಮೋಸ ಮಾಡಿ ಇಂದ್ರ ಕೊಂದ, ಅದನ್ನ ನಾವು ತಿಳ್ಕೊಂಡ್ವಿ ನಿನ್ನೆ. ಹೀಗೆ ಇಂದ್ರ ಕೊಂದಾಗ ಇಂದ್ರನ ಜೊತೆಗೆ ನಾವೆಲ್ಲರೂ ಇದ್ದುವಲ್ಲ, ಈ ಥರ ಮೋಸ ಮಾಡುವಾಗ ನಾವು ಎಂಥ ದೊಡ್ಡ ತಪ್ಪು ಮಾಡಿಬಿಟ್ವಿ ಅಂತ ಅಂತ ಹೇಳಿ ಇಂದ್ರನ ಜೊತೆ ಇದ್ದ ಮುನಿಗಳು ಈ ಹೊತ್ತಲ್ಲಿ ಇಂದ್ರನನ್ನ ತ್ಯಾಗ ಮಾಡಿ ಹೇಳಿದ್ರಂತೆ. ಬಹಳ ಚೆನ್ನಾಗಿದೆ ಮಾತಿದು. ಈ ಈ ದೇವಿ ಭಾಗವತ ಬಹಳ ಸುಂದರವಾಗಿ ಅದನ್ನು ವರ್ಣಿಸುತ್ತೆ. ಯಾವಾಗಲೂ ಜೊತೆಯಲ್ಲಿರ್ತಿದ್ದ ಮುನಿಗಳು ಅಂದ್ರೆ ಸದಾಕಾಲ ಭಗವದ್ ಧ್ಯಾನದಲ್ಲಿ ನಿರತವಾಗಿರುವಂಥ, ಸದಾಕಾಲ ತಪಸ್ನಲ್ಲಿ ಮಗ್ನವಾಗಿರುವಂಥ ಮುನಿಗಳು ಅವ್ರು ಹೇಳಿದ್ರಂತೆ, ಧರ್ಮ, ಅರ್ಥ, ಕಾಮ, ಮೋಕ್ಷ ನಾಲ್ಕು ಪುರುಷಾರ್ಥಗಳು. ಇದರಲ್ಲಿ ಧರ್ಮ ಮತ್ತು ಮೋಕ್ಷವನ್ನೇ ಕಳ್ಕೊಂಡ್ವಿ ಇವನ ಜೊತೆ ಸೇರ್ಕೊಂಡು, ಇನ್ನು ಉಳಿದಿದ್ದು ಅರ್ಥ ಮತ್ತು ಕಾಮನೆಗಳು ಮಾತ್ರ. ಇದನ್ನ ಇಟ್ಕೊಂಡು ನಮ್ಗೆ ಏನಾಗಬೇಕಾಗಿದೆ, ಇಂಥವನೊಂದಿಗೆ ನಾವು ಇರಬಾರ್ದು ಅಂತ ಬಿಟ್ಟು ಹೋದ್ರು ಅಂತ.
ಮುನಿಗಳು ಅವನನ್ನು ತ್ಯಾಗ ಮಾಡಿದ್ರು. ಆದರೆ ಬರೀ ಮುನಿಗಳು ತ್ಯಾಗ ಮಾಡಿದ್ದಷ್ಟೇ ಅಲ್ಲದೆ ಸ್ವತಃ ಇಂದ್ರನು ಈ ಸಂದರ್ಭದಲ್ಲಿ ಬಹಳ ದುಃಖಕ್ಕೊಳಗಾದ. ಯಾಕೆ ಅಂತಂದ್ರೆ ಈ ಇಂದ್ರನಿಗೆ ಇಂದ್ರನ ಜೊತೆ ಇಲ್ಲದ ಎಲ್ಲರೂ ಕೂಡ ಅವನನ್ನು ಮೂದಲಿಸ್ತಾ ಇದ್ರು ಅಂತ. ಇಂದ್ರನಿಗೆ ಎಷ್ಟು ಯಾವ ಪರಿಯ ದುಃಖ ಆಯಿತು ಅಂತಂದ್ರೆ, ಇಂದ್ರನ ವೃತ್ರಾಸುರನ ತಂದೆ ಯಾವಾಗ ತನ್ನ ಮಗನನ್ನ ಇಂದ್ರ ಕೊಂದ ಅಂತ ಗೊತ್ತಾಯ್ತೋ ಆತ ಕಠೋರವಾದ ಒಂದು ಶಾಪವನ್ನು ಕೊಟ್ಟನಂತೆ. ನನ್ನ ಮಗ ಯಾವ ತಾಪಕ್ಕೆ ಇಂದ್ರನ ಕಾರಣದಿಂದಾಗಿ ಗುರಿಯಾದ್ನೋ ಅದೇ ರೀತಿ ಮಹಾ ದುಃಖಕ್ಕೆ ಇಂದ್ರನೂ ಭಾಗಿಯಾಗ್ಲಿ ಅಂತ. ಆ ಶಾಪ ಸಾಮಾನ್ಯವಾದ್ದಾಗಿರಲಿಲ್ಲ. ಒಂದು, ಅವನ ಎರಡೂ ಮಕ್ಕಳನ್ನ ಈತ ಕೊಂದಿದ್ದ ಮತ್ತು ಎರಡೂ ಮಕ್ಕಳನ್ನ ಮೋಸದಿಂದ ಕೊಂದಿದ್ದರಿಂದಾಗಿ ನೀನು ಮಹಾ ದುಃಖಕ್ಕೆ ಭಾಗಿ ಭಾಗಿಯಾಗಬೇಕು ಅಂತ. ಮಿತ್ರ, ದುಃಖ ಅಂದ್ರೆ ಏನು ಅನ್ನೋದು ಕೂಡ ಒಂದು ರಿಲೇಟಿವ್. ಉದಾಹರಣೆಗೆ ಅತ್ಯಂತ ಕಷ್ಟದಲ್ಲೇ ಇರುವಂಥವನು, ಗುಡಿಸಲಲ್ಲೇ ಬದುಕಿರುವವನಿಗೆ ನೀವು ಯಾವುದಾದ್ರೂ ಒಂದು ಟೆಂಟಲ್ಲಿ ಬದುಕು ಅಂತಂದ್ರೆ ಅದು ಅವನಿಗೆ ಬಹಳ ದುಃಖ ಅಂತ ಅನ್ಸೋದಿಲ್ಲ, because ಅವನು ಬದುಕಿರೋದೇ ಹಾಗೆ. ಆದರೆ ಯಾರೋ ಏಳಂತಸ್ತಿನ ಬಿಲ್ಡಿಂಗಲ್ಲಿದ್ದವನು ನಾಳೆ ಬೆಳಗಿಂದ ಟೆಂಟಲ್ಲಿ ಬಂದು ವಾಸ ಮಾಡಬೇಕು ಅಂತಂದ್ರೆ ಅವನಿಗೆ ಅದೇ ದುಃಖ ಅಂತ ಅನ್ನಿಸ್ಬೋದು ಅಂತ. ಅಂದ್ರೆ ದುಃಖ ಅನ್ನೋದು ಈ ರೀತಿ ರಿಲೇಟಿವ್. ಇಂಥ ಇಂದ್ರನಿಗೆ ಯಾರು ಎಲ್ಲ ಭೋಗಗಳನ್ನ ತನ್ನದಾಗಿಸಿಕೊಂಡವ ಮತ್ತು ಇಡೀ ಜಗತ್ತನ್ನೇ ನಿಯಂತ್ರಣ ಮಾಡಬಲ್ಲಂತ ಸಾಮರ್ಥ್ಯ ಪಡ್ಕೊಂಡವ, ಜಗತ್ತಿಗೆ ಮಳೆಯನ್ನ ಬೇಕಾದಾಗ ಸುರಿಸಬಲ್ಲವ, ಗಾಳಿಯನ್ನ ಬೀಸ ಬೀಸಬಲ್ಲಂತೆ ಮಾಡಬಲ್ಲವ, ಅಂಥವನು ಈಗ ದುಃಖಕ್ಕೆ ಒಳಗಾಗಬೇಕು ಅಂದ್ರೆ ಅದೆಂಥ ದುಃಖ ಇರಬಹುದು ಯೋಚನೆ ಮಾಡಿ. ಏನು ಯಾವ ಥರದ ಶಿಕ್ಷೆಯನ್ನು ಅವನು ಪಡ್ಕೊಂಡಿದ್ದಿರ್ಬೋದು ಅಂತ. ವಾಸ್ತವವಾಗಿ ಮೂರು ಕರ್ಮಗಳ ಕುರಿತಂತೆ ದೇವಿ ಭಾಗವತದಲ್ಲೂ ಹೇಳ್ತಾರೆ, ಎಲ್ಲ ಕಡೆಯೂ ಚರ್ಚೆ ಬರುತ್ತೆ. ಋಷಿಗಳು ಅದನ್ನು ಹೇಳ್ತಾರೆ, ಮೂರು ಥರದ ಕರ್ಮಗಳಿವೆ. ಅಂದ್ರೆ ಇಂದ್ರನಂಥವರು ದೇವರುಗಳು ಕೂಡ ಈ ರೀತಿ ದುಃಖವನ್ನು ಅನುಭವಿಸ್ಬೇಕಾ, ಅವರೂ ಕೂಡ ಈ ತರ ಯಾರದ್ದೋ ಶಾಪವನ್ನು ಅನುಭವಿಸ್ಬೇಕಾ ಅಂತ ಕೇಳಿದ್ರೆ ಅವ್ರು ಹೇಳ್ತಾರೆ ಮೂರು ತರ: ಸಂಚ ಸಂಚಿತ ಕರ್ಮ, ಪ್ರಾರಬ್ಧ ಕರ್ಮ ಮತ್ತು ಆಗಾಮಿ ಕರ್ಮ ಅಂತ ಮೂರು. ಈ ಮೂರು ಕೂಡ ನಮ್ಮೊಳಗಿರುತ್ತೆ. ಸಂಚಿತ ಕರ್ಮ ಅಂತಂದ್ರೆ ಏನು ಅಂದ್ರೆ, ಈ ಹಿಂದಿನ ಜನ್ಮಗಳಲ್ಲಿ ಯಾವ ಕರ್ಮಗಳನ್ನ ಮಾಡಿ ಮಾಡ್ಕೊಂಡು ಬಂದಿದ್ದೀವೋ ಅದರ ಫಲವನ್ನು ಏನು ಅನುಭವಿಸ್ಬೇಕಾಗಿದೆಯೋ ಅದು ಸಂಚಿತ ಕರ್ಮ. ಉದಾಹರಣೆಗೆ, ನಾನು ಸಾಯೋಕ್ಕಿಂತ ಮುಂಚೆ, ಇನ್ನೇನು ನಾಳೆ ಬೆಳಗ್ಗೆ ಸಾಯ್ತೀನಿ, ಇವತ್ತೆಲ್ಲೋ ಕಳ್ಳತನ ಮಾಡಿಬಿಟ್ಟೆ. ಕಳ್ಳತನ ಮಾಡಿದ್ದಕ್ಕೆ ನಾನು ಅನುಭವಿಸಬೇಕಲ್ಲ, ಅದಕ್ಕೆ ನಾನು ಮಾಡಿದ ತಪ್ಪಿಗೆ ಪ್ರತಿಫಲವನ್ನ, ಪ್ರಾಯಶ್ಚಿತ್ತವನ್ನು ಅನುಭವಿಸಬೇಕಲ್ಲ. ಯಾವಾಗ ಅನುಭವಿಸುವುದು? ಮುಂದಿನ ಜನ್ಮದಲ್ಲೇ ಅನುಭವಿಸಬೇಕು. ಹೀಗಾಗಿ ನಾನು ಈ ಜನ್ಮದಲ್ಲಿ ಅಥವಾ ಹಿಂದಿನ ಜನ್ಮದಲ್ಲಿ ಮಾಡಿದ ಎಲ್ಲ ತಪ್ಪುಗಳು ಒಂದು ಕಡೆ ಸಂಚಿತವಾಗಿರ್ತವೆ. ಅದರ ಕಾರಣಕ್ಕೋಸ್ಕರ ಈ ಜನ್ಮದಲ್ಲಿ ನಾನು ಸುಖವನ್ನ ದುಃಖವನ್ನ ಅನುಭವಿಸಬೇಕಾಗತ್ತೆ. ಇದು ಮೊದಲನೇದು, ಸಂಚಿತ ಕರ್ಮ ಹಿಂದಿನ ಜನ್ಮಗಳದ್ದು. ಎರಡನೇದು ಪ್ರಾರಬ್ಧ ಕರ್ಮ. ಈ ಜನ್ಮದಲ್ಲಿ ಹಿಂದಿನ ಜನ್ಮಗಳನ್ನ ಅನುಭವಿಸೋದು ಬೇರೆ, ಆದ್ರೆ ಈ ಜನ್ಮದಲ್ಲಿ ಒಂದಷ್ಟು ಕಲೆಕ್ಟ್ ಮಾಡಿರ್ತೀನಲ್ಲ, ಅದೀಗ ಪ್ರಾರಂಭವಾಗತ್ತೆ. ಇದೇ ಪ್ರಾರಬ್ಧವಾಗಿರೋದು ಮುಂದಿನ ಜನ್ಮಕ್ಕೆ ಆಗಾಮಿ ಆಗತ್ತೆ ಅಂತ. ಸೊ ಅದೇ ಕರ್ಮಗಳು ಸಂಚಿತವಾಗತ್ತೆ, ಪ್ರಾರಬ್ಧವಾಗುತ್ತೆ, ಆಗಾಮಿ ಆಗುತ್ತೆ. ಹೀಗೆ ನಿರಂತರವಾಗಿ ಕರ್ಮದ ಪ್ರವಾಹದಲ್ಲಿ ತೇಲ್ಕೊಂಡು ಹೋಗ್ತಾ ಇದ್ದೀವಿ. ಮೋಕ್ಷ ಪಡೆಯೋದು ಯಾವಾಗ ಅಂತಂದ್ರೆ ಈ ಸಂಚಿತ, ಪ್ರಾರಬ್ಧ ಮತ್ತು ಆಗಾಮಿ ಮೂರು ಶೂನ್ಯವಾದಾಗ, ಏನು ಇಲ್ಲದೆ ಹೋದಾಗ ನಾವು ಮೋಕ್ಷವನ್ನು ಪಡ್ಕೊಳ್ತೀವಿ ಅಂತ ಎಲ್ಲ ಪುರಾಣಗಳಲ್ಲೂ ಹೇಳಿದ್ದಾರೆ. ಇಲ್ಲೂ ಕೂಡ ಅದನ್ನು ವಿಶೇಷವಾಗಿ ಉಲ್ಲೇಖ ಮಾಡ್ತಾರೆ. ಈಗ ಇಂದ್ರನಿಗೆ ಬಂದಂಥ ದುಃಖ ಎಂಥದ್ದು ಗೊತ್ತೇನು? ಮೊತ್ತ ಮೊದಲನೇ ದುಃಖ, ಇಂದ್ರನ ಜೊತೆಯಲ್ಲಿ ಯಾವಾಗಲೂ ಇರ್ತಿದ್ದಂಥ ದೇವತೆಗಳು ಇಂದ್ರನನ್ನು ಕಂಡು ಮೂದಲಿಸ್ಲಿಕ್ಕೆ ಶುರು ಮಾಡಿದರಂತೆ. ಇವನು ಬ್ರಹ್ಮ ಹತ್ಯಾ ದೋಷಿ ಅಂತ, ಅವನು ವೃತ್ರಾಸುರನನ್ನ ಮೋಸದಿಂದ ಕೊಲ್ತಾನೆ ಅಂತ ಇವ್ ಯಾರೂ ಅನ್ಕೊಂಡಿರ್ಲಿಲ್ಲ. ಅವರಿಬ್ಬರ ಫ್ರೆಂಡ್ಶಿಪ್ ನೋಡಿ ಇಬ್ರು ಚೆನ್ನಾಗಿರ್ತಾರೆ ಯಾವಾಗ್ಲೂ ಅಂತ ಅನ್ಕೊಂಡಿದ್ದು. ಆದ್ರೆ ಮೋಸದಿಂದ ಕೊಂದಾಗ ದೇವತೆಗಳಿಗೂ ಗಾಬರಿ ಆಯ್ತು. ಅವ್ರು ಹೇಳಿದ್ರು, ಇವನು ಬ್ರಹ್ಮ ಹತ್ಯಾ ದೋಷ ಅಪ್ಪ, ಇವನು ಇವನು ಕೆಡುಕು, ಸರಿ ಇಲ್ಲ ಮನುಷ್ಯ ಇವನು ಅಂತ ಅವ್ರು ಮಾತಾಡ್ಕೊಳ್ಳಿಕ್ಕೆ ಶುರು ಮಾಡಿದ್ರು. ಇಂದ್ರ ಎಲ್ಲಾದ್ರೂ ಹೋದಾಗ ಅವನ ಕಿವಿಗೆ ಬೀಳ್ತಾ ಇತ್ತು, ನನ್ನ ಬಗ್ಗೆ ಕೆಟ್ಟದ್ ಮಾತಾಡ್ತಾ ಇದ್ದಾರೆ, ನನ್ನ ಕೀರ್ತಿ ನಿಧಾನವಾಗಿ ಕಡಿಮೆ ಆಗ್ತಾ ಹೋಗ್ತಿದೆ, ನನ್ನ ಬಗ್ಗೆ ಇರುವಂತ ಗೌರವ ಕಡಿಮೆ ಆಗ್ತಿದೆ ಅಂತ ಇಂದ್ರನಿಗೆ ಅನ್ನಿಸ್ಲಿಕ್ಕೆ ಶುರುವಾಯ್ತು ಅಂತ. ಇದು ಅತ್ಯಂತ ದೊಡ್ಡ ಏನು ದುಃಖ ಅಂತ ನಾನು ಹೇಳ್ಬೋದು. ಸದಾಕಾಲ ಜೊತೆಯಲ್ಲಿದ್ದರು ಸಜ್ಜನರಿಗೆ ಇದೇ ಸಾಕು, ದುರ್ಜನರಿಗೆ ಹಿಂಗಾಗಲ್ಲ. ದುರ್ಜನರಿಗೆ ಜೊತೆಯಲ್ಲಿದ್ದವರೆಲ್ಲ ಯಾರು ಬೇಕಿದ್ರು ಬೈಕೊಂಡ್ರು ಅವನು ತನ್ನ ಪಾಡಿಗೆ ತಾನು ಹಾಯಾಗಿರ್ತಾನೆ. ಅದು ರಾಕ್ಷಸಿ ವೃತ್ತಿ. ಮತ್ತು ಎರಡನೇದೇನು ಗೊತ್ತೇನು, ಯಾರು ದುರ್ಜನರ ಜೊತೆಯಲ್ಲಿರ್ತಾರೋ ಅವರು ತನ್ನ ಒಡೆಯ ಯಾವ ತಪ್ಪನ್ನು ಮಾಡಿದಾಗಲೂ ಕೂಡ ಅದನ್ನು ಸಮರ್ಥಿಸಿಕೊಳ್ಳುವಂಥ ಪ್ರಯತ್ನ ಮಾಡ್ತಾರೆ. ಆದರೆ ಸಜ್ಜನರು ಹಾಗಿರೋದಿಲ್ಲ. ಅದೇ ಬಹಳ ವಿಶಿಷ್ಟವಾಗಿರುವಂಥದ್ದು. ಅದಕ್ಕೆ ದುರ್ಜನರ ಅನುಯಾಯಿಗಳನ್ನ ಗುಲಾಮರು ಅಂತ ಕರೀತಾರೆ. ಅವ್ರು ಯಾವಾಗಲೂ ಗುಲಾಮರಾಗಿಯೇ ಇರ್ತಾರೆ. ಆದರೆ ದುರಂತ ಏನು ಅಂತಂದ್ರೆ, ಈ ಗುಲಾಮರು ಇತರರನ್ನ ನೋಡಿಕೊಂಡು ಆಡ್ಕೊಂಡು ನಗುವಂತ ಮಟ್ಟಕ್ಕಿರ್ತಾರಲ್ಲ, ಅದೇ ಬಹಳ ದುರಂತವಾಗಿರುವಂಥ ಸಂಗತಿ ಅಂತ. ಈಗ ಇಂದ್ರ ಎಷ್ಟರ ಮಟ್ಟಿಗೆ ನೋವಿಗೆ ಗುರಿಯಾದ ಅಂತಂದ್ರೆ, ಯಾರನ್ನು ನೋಡಿದಾಗ್ಲೂ ಇವ್ರು ನನ್ನ ಬಗ್ಗೆ ಕೆಟ್ಟದನ್ನ ಆಲೋಚನೆ ಮಾಡ್ತಿರ್ಬೋದಾ, ಇವ್ರು ನನ್ನ ಬಗ್ಗೆ ತಪ್ಪು ತಿಳ್ಕೊಂಡಿದ್ದಿರ್ಬೋದಾ, ನನ್ನ ಬಗ್ಗೆ ಏನಾದರೂ ಅನ್ಕೊಳ್ತಾ ಇರ್ಬೋದಾ ಅಂತ ಪದೇ ಪದೇ ಯೋಚನೆ ಮಾಡಿ ಮಾಡಿ ತಲೆ ಕೆಟ್ಟೋಗ್ಬಿಟ್ಟಿತ್ತು ಅವನಿಗೆ. ಯಾವುದರಲ್ಲೂ ಆಸಕ್ತಿ ಇರಲಿಲ್ಲ, ಊಟ ಮಾಡ್ತಿರ್ಲಿಲ್ಲ, ಎಲ್ಲಾದರೂ ಹೋದರೆ ಅವನಿಗೆ ಮನಸ್ಸು ನಿಲ್ತಿರ್ಲಿಲ್ಲ, ಆತನ ಅನ್ಯ ಮನಸ್ಕನಾಗಿ ಯಾವಾಗಲೂ ಇರ್ತಿದ್ದ. ಯಾರು ಗಮನಿಸ್ತಾರೋ ಬಿಡ್ತಾರೋ ಹೆಂಡ್ತಿಗೆ ಗೊತ್ತಾಗದೇ ಇರುತ್ತೇನು. ಶಚಿದೇವಿ ಇಂದ್ರನನ್ನ ಕೂರಿಸ್ಕೊಂಡಾಗ ಪೂರ್ತಿಯಾಗಿ ಕೇಳಿದ್ಲು, ಏನಾಗಿದೆ ನಿಮಗೆ, ಯಾಕೆ ಹಿಂಗೆ ಮಾಡಿದ್ದೀರಿ ಅಂತಂದಾಗ ಹೆಂಡತಿ ಎದುರಿಗೆ ಮನಬಿಚ್ಚಿ ಇಂದ್ರ ಎಲ್ಲ ಹೇಳ್ಬಿಟ್ಟ. ನನಗೆ ಬಹಳ ಬೇಜಾರಾಗ್ಬಿಟ್ಟಿದೆ, ನಾನು ಮಾಡಿದ ತಪ್ಪು ಅಂತ ನನಗೆ ಗೊತ್ತಿದೆ, ಆದರೆ ಅನಿವಾರ್ಯವಾಗಿತ್ತು ಆ ಕೆಲಸವನ್ನು ಮಾಡಿಬಿಟ್ಟೆ ನಾನು. ಆದರೆ ಎಲ್ಲರಿಂದಲೂ ದೂಷಣೆಗೊಳಗಾಗಿ ಎಲ್ಲರ ಗೌರವವನ್ನು ಕಳ್ಕೊಂಡು ನನಗೆ ಬದುಕು ಸಾಕಾಗೋಗಿದೆ, ನಾನಿಲ್ಲಿ ಇರ್ಲಿಕ್ಕೆ ಆಗ್ತಾ ಇಲ್ಲ, ಬಹಳ ಸಂಕಟ ಆಗ್ತಾ ಇದೆ ಅಂತ ಹೇಳಿ ಅವಳಿಗೆ ಹೇಳಿದ. ರಾತ್ರಿ ಹೇಳಿದ. ಮರುದಿನ ಆ ಆ ಇಂದ್ರನ ತನ್ನ ಜಾಗವನ್ನೇ ಬಿಟ್ಟು, ಸ್ವರ್ಗವನ್ನೇ ಬಿಟ್ಟು ಅವನು ಹೊರಟುಬಿಟ್ಟ. ಎಲ್ಲಿ ಹೊರಟ ಅಂತ ಯಾರಿಗೂ ಗೊತ್ತಾಗ್ಲಿಲ್ಲ. ಅವನು ಯಾರಿಗೂ ಗೊತ್ತಾಗದಂತ ಒಂದು ಸ್ಥಳ ಮಾನಸ ಸರೋವರಕ್ಕೆ ಹೋದ. ಅಲ್ಲಿ ಒಂದು ಕಮಲದ ಹೂವಿನ ದಂಟಿನೊಳಗೆ ಅವನು ಹೋಗಿ ಸೇರ್ಕೊಂಡ್ಬಿಟ್ಟ. ಈ ಯೋಚನೆ ಮಾಡಿ, ಯಾವ ಥರದ ಅತ್ಯುನ್ನತವಾದ ಪದವಿಯಲ್ಲಿದ್ದವನು, ಸಮಸ್ತ ಸುಖಭೋಗಗಳ ಒಡೆಯನಾಗಿದ್ದವನು ಎಲ್ಲಿ ಇರಬೇಕಾಗಿ ಬಂತು ಅಂತಂದ್ರೆ ಕಮಲದ ದಂಟಿನ ಒಳಗೆ ಸೇರ್ಕೊಳ್ಬೇಕಾಗಿ ಬಂತು. ಇದಕ್ಕಿಂತಲೂ ದುಃಖ ಅವನ ದೃಷ್ಟಿಯಿಂದ ಮತ್ತೇನಾಗ್ಲಿಕ್ಕೆ ಸಾಧ್ಯ ಅನ್ನೋದನ್ನು ಯೋಚನೆ ಮಾಡಿ. ಈಗ ದೇವತೆಗಳಿಗೆ ಗಾಬರಿ ಆಯ್ತು, ಇಂದ್ರ ಇಲ್ಲ, ಇಂದ್ರ ಇಲ್ಲದೆ ಕಾಲ ಕಾಲಕ್ಕೆ ಮಳೆ ಆಗೋದಿಲ್ಲ, ಸರಿಯಾದ ಗಾಳಿ ಬೀಸೋದಿಲ್ಲ, ಎಲ್ಲ ಹಿಡಿತಗಳು ಅವನ ಕೈಯಲ್ಲಿತ್ತು. ಈಗ ಮತ್ತೊಬ್ಬ ಇಂದ್ರ ಬಂದಾಗ ಇವೆಲ್ಲ ನಡೆಯುತ್ತೆ ಎಂದಾಗ ಎಲ್ಲ ಮುನಿಗಳು ಮತ್ತು ಇತರ ದೇವತೆಗಳು ಸೇರ್ಕೊಂಡು ಅವರು ನಹುಷನನ್ನ, ಮತ್ತೊಬ್ಬ ಮಹಾರಾಜ, ಒಬ್ಬ ಶ್ರೇಷ್ಠ ರಾಜನಾಗಿದ್ದ, ಅವನನ್ನ ಇಂದ್ರ ಪದವಿಗೆ ಏರಬೇಕು ಅಂತ ಕಳಿಸ್ಕೊಟ್ರು. ಇಂದ್ರ ಪದವಿಗೆ ಏರ್ದ, ಬಹಳ ಒಳ್ಳೆ ರಾಜ ಅವನು. ಅವನ ಬಗ್ಗೆ ಪುರಾಣಗಳಲ್ಲಿ ಅಪಾರವಾಗಿರುವಂಥ ಗುಣಗಾನ ಬರುತ್ತೆ. ಅಂಥವನು ಇಂದ್ರ ಪದವಿಗೆ ಹೋಗಿ ಕೂತ.
ಪದವಿ ಅಥವಾ ಅಧಿಕಾರ ಅನ್ನೋದು ಯಾವತ್ತಿದ್ರೂ ಒಂದೇ ಥರ ಇರುತ್ತೆ ಅನ್ನೋದಕ್ಕೆ ಎಂಥ ಉದಾಹರಣೆ ಅಂತಂದ್ರೆ, ಅತ್ಯಂತ ಶ್ರೇಷ್ಠನಾಗಿದ್ದ ರಾಜ ಇಂದ್ರ ಪದವಿ ಕೂತ ತಕ್ಷಣ ಅವನ ತಲೆ ತಿರುಗ್ಲಿಕ್ಕೆ ಶುರುವಾಯಿತು. ಅವನೇನ್ ಮಾಡಿದ ಗೊತ್ತಾ? ಇಂದ್ರನ ಪತ್ನಿ ಶಚೀದೇವಿಯನ್ನೇ ಬಯಸ್ಲಿಕ್ಕೆ ಶುರು ಮಾಡಿದ. ಅತ್ಯಂತ ಸುಂದರಳಾಗಿರುವಂಥ ಇವಳು ಇವಳು ನನ್ನ ತೆಕ್ಕೆಗೆ ಬರಬೇಕು, ನಾನು ಇಂದ್ರನಾದ್ಮೇಲೆ ಬರೀ ಇದನ್ನು ಕಂಟ್ರೋಲ್ ಮಾಡೋದಷ್ಟೇ ಅಲ್ಲ, ಇಂದ್ರನ ಪತ್ನಿ ಇಂದ್ರಾಣಿಯೂ ನನ್ನ ಜೊತೆ ಸೇರಬೇಕು ಅಂತ ಅವನು ಅದನ್ನ ಬಯಸ್ಲಿಕ್ಕೆ ಶುರು ಮಾಡ್ದ. ಶುರು ಮಾಡಿದ ಅಷ್ಟೇ ಅಲ್ಲದೆ ಈ ದೇವತೆಗಳಿರ್ತಾರಲ್ಲ, ದೇವತೆಗಳು ಮುನಿಗಳು ಎಲ್ಲರನ್ನೂ ಕರೆದು, ನಾನು ಬರೀ ಪಟ್ಟದ ಮೇಲೆ ಕೂತ್ರೆ ಆಗಲಿಲ್ಲ, ಸುಂದರಿಯಾಗಿರುವಂಥ ಶಚೀದೇವಿಯು ನನಗೇ ಸೇರ್ಬೇಕಾದವಳು, ಹೋಗಿ ಅವಳನ್ನು ಒಲಿಸಿ ಅಂತ ಕಳಿಸ್ಕೊಟ್ಟ. ಏನ್ ದಿಮಾಕಿರ್ಬೋದು ನೋಡಿ. ಈ ಕುರ್ಚಿ ಅನ್ನೋದರ ಮಹತ್ವ ಎಂಥದ್ದಿರ್ಬೋದು. ಎಲ್ಲರೂ ಅಧಿಕಾರಕ್ಕೋಸ್ಕರ ಹಾತೊರೆಯೋದು ಯಾಕೆ ಅಂತಂದ್ರೆ ಅಧಿಕಾರದಿಂದ ಇವೆಲ್ಲ ಸಿಗುತ್ತೆ ಅಂತ. ಮತ್ತು ಬಹುತೇಕರು ಅಧಿಕಾರಕ್ಕೆ ಏರಿದ ತಕ್ಷಣ ತಲೆ ನೆಟ್ಟಗಿರೋದಿಲ್ಲ ಅಂತ ಹೇಳ್ತಾರಲ್ಲ, ಅದು ಸಾಮಾನ್ಯರ ಮಾತಲ್ಲ, ಅದು ಇಂದ್ರ ಪದವಿಗೇರಿದ ನಹುಷನ ಮಾತು ಕೂಡ. ನಹುಷ ಯಾವಾಗ ಇಂದ್ರಾಣಿಯನ್ನ ಬಯಸಿದ್ನೋ, ಶಚೀದೇವಿಯನ್ನು ಬಯಸಿದ್ನೋ, ದೇವತೆಗಳು ಹೋಗಿ ಶಚೀದೇವಿ ಕೇಳ್ಕೊಂಡ್ರು, ಈ ಥರ ಹೇಳ್ತಾನೆ, ನಮ್ಗೆ ಏನು ಹೇಳಬೇಕು ಗೊತ್ತಾಗ್ತಾ ಇಲ್ಲ, ನಾವು ಬಹಳ ನಾಚಿಕೆಯಿಂದ ನಿನ್ನ ಎದುರಿಗೆ ಬಂದು ನಿಂತಿದ್ದೀವಿ, ಇನ್ ಏನ್ ಮಾಡಬೇಕು ನೀನ್ ತೀರ್ಮಾನ ಮಾಡು ಅಂತ. ಶಚೀದೇವಿ ಗಾಬರಿಗೊಂಡು ಬಿಡ್ತಾಳೆ. Indra all powerful, all mighty, ಅವನ ಹತ್ರ ಎಲ್ಲ ಶಕ್ತಿಯೂ ಇದೆ, ಅವನು ಹೇಳದಂತೆ ಎಲ್ಲವೂ ನಡೆಯುತ್ತೆ. ಹೀಗಿರುವಾಗ ನನ್ನೊಬ್ಬಳನ್ನ ಎಳ್ಕೊಂಡೋಗಿ ಸಂಭೋಗಿಸೋದು, ನನ್ನನ್ನು ತನ್ನ ಪತ್ನಿಯಾಗಿರಿಸಿಕೊಳ್ಳೋದು ಅವನಿಗೆ ಕಷ್ಟ ಆಗಬಾರ್ದು. ಆದರೆ ಸದಾಕಾಲ ಇಂದ್ರನನ್ನೇ ಧ್ಯಾನಿಸಿರುವಂಥ ಇಂದ್ರಾಣಿಯ ಕಥೆ ಏನು? ಇಂದ್ರಾಣಿ ತಕ್ಷಣ ಬ್ರಹ್ಮನ ಬಳಿಗೆ ಹೋದ್ಲು, ಬ್ರಹ್ಮನನ್ನ ಕೇಳ್ಕೊಂಡ್ಲು, ಕಾಲಿಗೆ ಬಿದ್ದು ಕೇಳ್ಕೊಂಡ್ಲು, ಏನ್ ತಂದೆ ಇದು ಈ ಥರ ಆಗ್ಬಿಡ್ತಲ್ಲ, ಇವನನ್ನ ಇಂದ್ರ ಪದವಿ ಕೂರಿಸಿದ್ರೆ ಇವನು ಈ ಥರ ಕೇಳ್ತಿದ್ದಾನೆ, ನಾನು ಏನ್ ಮಾಡ್ಬೇಕೀಗ ಅಂತ. ಬ್ರಹ್ಮ ಹೇಳಿದ್ನಂತೆ, ನನ್ನ ಮಗಳು ನೀನು ತಲೆ ಕೆಡಿಸ್ಕೊಳ್ಬೇಡ, ನಿನ್ನನ್ನು ನಾನು ಯಾವ ಕಾರಣಕ್ಕೂ ಬಿಟ್ಕೊಡೋದಿಲ್ಲ, ಆದರೆ ತಕ್ಷಣಕ್ಕೆ ಇದರಿಂದ ಪಾರಾಗ್ಲಿಕ್ಕೆ ನಿನಗೆ ಒಂದೇ ಒಂದು ಮಾರ್ಗವನ್ನು ನಾನು ಹೇಳ್ತೀನಿ, ಅಂದರೆ ಪೋಸ್ಟ್ಪೋನ್ ಮಾಡಲಿಕ್ಕೆ. ಹೇಗಿದೆ ನೋಡಿ, ನಮ್ಮ ಬದುಕಿನಲ್ಲಿ ದೇವರು ಇಂಟರ್ಫಿಯರ್ ಮಾಡ್ತಾನ ಅಂತ ಕೇಳಿದರೆ ಇಂಟರ್ಫಿಯರ್ ಮಾಡೋದಿಲ್ಲ. ದೇವರು ಸಲಹೆಯನ್ನು ಮಾತ್ರ ಕೊಡ್ತಾನೆ, ದೇವರು ಮಾರ್ಗವನ್ನಷ್ಟೇ ತೋರಿಸ್ತಾನೆ, ನಡೆಯೋದು ನಮ್ಮದೇ ಜವಾಬ್ದಾರಿ. ದೇವರು ಇಲ್ಲಿರುವ ನನ್ನನ್ನು ಐವತ್ತು ಕಿಲೋಮೀಟರ್ ಆಚೆ ಕರ್ಕೊಂಡೋಗಿ ಬಿಟ್ಬಿಡೋದಿಲ್ಲ. ಅವನು ಐವತ್ತು ಕಿಲೋಮೀಟರ್ ಆಚೆ ಹೋಗ್ಲಿಕ್ಕೆ ಬೇಕಾಗಿರುವ ದಾರಿಯನ್ನು ತೋರಿಸ್ತಾನೆ, ಮತ್ತೊಂದು ವೆಹಿಕಲ್ಲು ವ್ಯವಸ್ಥೆ ಮಾಡ್ಕೊಡ್ಬೋದು, ಆದರೆ ಆ ವೆಹಿಕಲಲ್ಲಿ ಹೋಗ್ಬೇಕಾಗಿರೋದು ನಾನೇ. ಹಾಗೆಯೇ ಈ ಈ ಬದುಕು ಹಾಗೆಯೇ, ನನ್ನನ್ನು ದೇವರನ್ನು ನಾನು ಪ್ರಾರ್ಥಿಸ್ತೀನಿ ಅಂದ ಮಾತ್ರಕ್ಕೆ ಎಲ್ಲ ಕಷ್ಟಗಳಿಂದ ದೂರ ಮಾಡಿಬಿಡೋದಿಲ್ಲ, ಆದರೆ ಕಷ್ಟದಿಂದ ದೂರವಾಗಬಲ್ಲಂಥ ದಾರಿಯನ್ನು ತೋರಿಸ್ತಾನೆ. ಆ ದಾರಿಯಲ್ಲಿ ನಡಿಬೇಕಾಗಿರೋದು ನಾನೇ. ನಾನು ನಡೆಯೋದಿಲ್ಲ, ಇಲ್ಲೇ ಕೂತಿರ್ತೀನಿ ಅಂದರೆ ಪಾರಾಗೋದಿಲ್ಲ. ರಾಮಕೃಷ್ಣರು ಹೇಳ್ತಾರಲ್ಲ ಕತೆ, ಭಗವಂತ ಪದೇ ಪದೇ ಮಾರ್ಗದರ್ಶನ ಮಾಡ್ತಾನೆ. ಹೇಗ್ ಮಾಡ್ತಾನೆ? ಒಂದು ಒಬ್ಬ ಒಬ್ಬ ಶಿಷ್ಯ, ಒಂದು ಆನೆ ಮಾವುತ ಕುತ್ಕೊಂಡು ಜೋ ಜೋರಾಗಿ ಬರ್ತಿತ್ತಂತ ಆನೆ, ಮದವೇರಿದ ಆನೆ, ಮಾವುತ ಮೇಲ್ ಕೂತಿದ್ನಂತೆ. ಅವ್ನು ಮಾವುತ ಹೇಳ್ತಿದ್ದಂತೆ, ಈ ಆನೆಗೆ ಮದ ಏರ್ಬಿಟ್ಟಿದೆ, ದಯವಿಟ್ಟು ಯಾರು ಅಡ್ಡ ಬರಬೇಡಿ, ದೂರ ಹೋಗಿ ಅಂತ. ಶಿಷ್ಯನಿಗೆ ಗುರುಗಳು ಹೇಳಿದ ನೆನಪಾಯ್ತು, ಎಲ್ಲ ಜೀವಿಗಳಲ್ಲೂ ಬ್ರಹ್ಮನೇ ವಾಸಿಸಿದ್ದಾನೆ, ಹಂಗಿದ್ಮೇಲೆ ಆನೆಯು ಬ್ರಹ್ಮವೇ, ಈ ಬ್ರಹ್ಮ ಈ ಬ್ರಹ್ಮನಿಗೆ ಏನ್ ಮಾಡುತ್ತೆ ಅದೇನ್ ಮಾಡುತ್ತೋ ಮಾಡ್ಲಿ, ನಿಂತ್ಕೊಳ್ತೀನಿ ಅಂತ ನಿಂತ್ಕೊಂಡ. ಆನೆ ಬಂತು, ಇವನ ಸೊಂಡ್ಲಿಂದ ಎತ್ತ ಆಚೆ ಬಿಸಾಕ್ ಹೋಯ್ತು.
ಅವನು ಗುರುಗಳ ಹತ್ರ ಬಂದು ಹೇಳ್ದ, ನಿಮ್ಮ ಬ್ರಹ್ಮ ಈ ಬ್ರಹ್ಮನಿಗೆ ಏನು ಕತೆ ಮಾಡ್ದ ನೋಡಿ ಅಂತ ಹೇಳಿದಾಗ ಗುರುಗಳು ಹೇಳಿದ್ರು, ಆ ಬ್ರಹ್ಮ ಹಿಂಗ್ ಬರ್ತಿರ್ಬೇಕಾದ್ರೆ ಮಾವುತನೊಳಗಿರೋ ಬ್ರಹ್ಮ ಹೇಳ್ತಿದ್ನಲ್ಲಪ್ಪ ಪಕ್ಕಕ್ಕೆ ಹೋಗು ಅಂತ, ನೀನು ಆ ಮಾವುತನೊಳಗಿರೋ ಬ್ರಹ್ಮನ ಮಾತು ಕೇಳಲಿಲ್ವಲ್ಲ, ಅದಕ್ಕೆ ಈ ಸ್ಥಿತಿ ಬಂದಿದ್ದು ನಿನಗೆ ಅಂತ. ಭಗವಂತ ನಮಗೆ ಪ್ರತಿ ಕ್ಷಣದಲ್ಲೂ ಯಾರು ಶ್ರದ್ಧೆಯಿಂದ ಭಗವಂತನ ಬಳಿ ಸಾರ್ತಾರೋ ಕಷ್ಟದಿಂದ ಅವನಾಗೆ ಪಾರ್ ಮಾಡೋದಿಲ್ಲ, ಆದರೆ ಮಾರ್ಗವನ್ನ ತೋರಿಸಿಕೊಡ್ತಾನೆ. ಇನ್ the similar manner Brahma ಏನ್ ಮಾಡಿದ, ಅವಳಿಗೊಂದು ಐಡಿಯಾ ಕೊಟ್ಟ. ಐಡಿಯಾ ಏನು ಗೊತ್ತೇನು? ಪ್ರಾಬ್ಲಮನ್ನು ಪೋಸ್ಟ್ಪೋನ್ ಮಾಡೋ ಐಡಿಯಾ. ನೀನು ಹೋಗಿ ಈ ನಹುಷನಿಗೆ ಹೇಳು, ನಾನು ನಮ್ಮ ಇಂದ್ರ ಅವನು ತೀರ್ಕೊಂಡಿದ್ದಾನೆ ಅಂದ್ರೆ ನೀನು ಮದುವೆ ಆಗ್ಬೋದು, ಅವನಿನ್ನೂ ಬದುಕಿದ್ದಾಗ ನಿನ್ನನ್ನು ಹೆಂಗೆ ಮದುವೆ ಆಗೋದು? ಹೀಗಾಗಿ ನನಗಿರೋ ಒಂದು ಮಾರ್ಗ, ನಾನು ಅವನು ಎಲ್ಲಿದ್ದಾನೆ ಅಂತ ಹುಡುಕಾಡ್ಕೊಂಡು ಬರ್ತೀನಿ, ನನಗೊಂದು ಅವಕಾಶ ಮಾಡಿಕೊಡು, ಸ್ವಲ್ಪ ಸಮಯ ಕೊಡು ಅಂತ. ನಹುಷನಿಗೆ ಖುಷಿ ಆಯಿತು, ನೋಡ್ಕೊಂಡು ಬರ್ತಾಳೆ, ಅವನು ಸಿಗೋದಿಲ್ಲ, ಅವನು ಕಾಣೋದಿಲ್ಲ, ಹಿಂಗಾಗಿ ಅವಳು ವಾಪಸ್ ಬಂದು ಮದುವೆ ಆಗ್ತಾಳೆ ಅಂತೇಳಿ ಅನುಮತಿ ಕೊಟ್ಟ. ದೇವತೆಗಳೊಂದಿಗೆ ಈಕೆ ಹೋಗಬೇಕು ಅಂದ್ಕೊಂಡ್ಲಾದ್ರೆ ಎಲ್ಲಿಗೆ ಹೋಗಬೇಕು? ಇಂದ್ರ ಅತ್ಯಂತ ಗುಪ್ತವಾಗಿರುವಂಥ ಸ್ಥಳದಲ್ಲಿದ್ದಾನೆ, ಯಾರಿಗೂ ಗೊತ್ತಿಲ್ಲ, ಮುಂದೆ ಏನು ಮಾಡಬೇಕು ಅಂತ ತಿಳಿದೆ ಟೈಮ್ ಪೋಸ್ಟ್ಪೋನ್ ಆಗ್ತಿದೆ ಅಂತ ಖುಷಿಯಾಗಿದ್ಲು ಅಷ್ಟೇ, ಅದು ಬಿಟ್ಟೆ ಮತ್ತೇನೂ ಇಲ್ಲ. ಇಷ್ಟೊತ್ತಿಗೆ ವಿಷ್ಣುವಿನ ಬಳಿ ದೇವರಿಗೆ ಹೋದಾಗ ವಿಷ್ಣು ಹೇಳಿದ್ನಂತೆ, ಇಂದ್ರ ಈಗ ಬ್ರಹ್ಮಹತ್ಯಾ ದೋಷದಿಂದ ಬಳಲ್ತಾ ಇದ್ದಾನೆ, ಆ ದೋಷ ಮುಗಿಯುವವರೆಗೂ ಅವನು ಅದೇ ಜಾಗದಲ್ಲಿ ನರಳ್ತಾ ಇರಬೇಕಾಗತ್ತೆ, ಅವನಲ್ಲಿ ಕರ್ಕೊಂಡು ಬರಬೇಕು ಅಂತಂದ್ರೆ ಅವನೀಗ ಅಶ್ವಮೇಧ ಯಾಗ ಮಾಡಬೇಕು ಅಂತ. ಅವನ್ ವೃತ್ರಾಸುರನ ಕೊಂದಿದ್ದಕ್ಕೆ ಅಶ್ವಮೇಧ ಯಾಗ ಮಾಡಬೇಕು ಅನ್ನುವಂಥ ಆಜ್ಞೆಯನ್ನ ಅಥವಾ ಸಲಹೆಯನ್ನ ವಿಷ್ಣು ಕೊಟ್ಟ. ಅಶ್ವಮೇಧ ಯಾಗ ಮಾಡೋದ್ರಿಂದ ದೇವಿ ಪ್ರಸನ್ನಳಾಗ್ತಾಳೆ, ಅವಳು ಅವನಿಗೆ ಬ್ರಹ್ಮದೋಷ ಹತ್ತು ಬ್ರಹ್ಮಹತ್ಯಾ ದೋಷದಿಂದ ಮುಕ್ತಗೊಳಿಸ್ತಾಳೆ ಅಂತ. ಹಿಂಗಂದ ತಕ್ಷಣ ಇಂದ್ರನಿಗೆ ಈ ವಿಚಾರವನ್ನ ದೇವತೆಗಳು ಮುಟ್ಟಿಸಿದ್ರು. ದೇವತೆಗಳಿಗೆ ಅವರದೇ ಆದ ಮೆಥಡ್ ಇದೆ, ಹೇಗೆ ಇಂದ್ರನ ಬಳಿ ಹೋಗಬೇಕು ಅಂತ. ಅವನ ಬಳಿ ಹೋದ್ರು, ಅವನಿಗೆ ಈ ವಿಚಾರವನ್ನು ಮುಟ್ಟಿಸಿದ್ರು. ಅವನು ಮಾನಸ ಸರೋವರದಲ್ಲಿ ಇದಕ್ಕೆ ಬೇಕಾಗಿರುವ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಂಡು ಒಂದು ಅಶ್ವಮೇಧ ಯಾಗವನ್ನು ಮಾಡಿದ. ಯಾಗವನ್ನು ಮಾಡಿದ ನಂತರವೂ ಕೂಡ ಸ್ವತಃ ವಿಷ್ಣು ಪ್ರತ್ಯಕ್ಷನಾಗಿ ಅವನ ಬ್ರಹ್ಮಹತ್ಯಾ ದೋಷವನ್ನು ನಿವಾರಣೆ ಮಾಡಿದ್ದೀನಿ ಅಂತ ಹೇಳಿದ ನಂತರವೂ ಕೂಡ ಅವನಿಗೆ ಇಲ್ಲಿ ಬರುವ ಧೈರ್ಯ ಆಗಲಿಲ್ಲ. ಯಾಕೆಂದ್ರೆ ನಹುಷ ಇಲ್ಲಿ ಕೂತ್ಬಿಟ್ಟಿದ್ದಾನೆ and he is all powerful. ಹೀಗಾಗಿ ಅಲ್ಲಿ ಬರುವಂಥ ಧೈರ್ಯ ಆಗಲಿಲ್ಲ. ಮುಂದೇನು ಮಾಡೋದು ಅಂತ ಮತ್ತದೇ ದಂಟಿನೊಳಗೆ ಹೋಗಿ ಕೂತಿದ್ದ. ಈಗ ಶಚಿದೇವಿ ಇವನನ್ನು ಕಾಣೋದು ಹೇಗೆ ಕಾಣೋದು ಹೇಗೆ ಅಂತ ಒದ್ದಾಡ್ತಿದ್ದಾಗ ವಿಷ್ಣು ಹೇಳಿದ, ಇಂದ್ರನನ್ನು ಕಾಣುವ ಬಗೆ ಒಂದೇ ಒಂದು, ಸಾಕ್ಷಾತ್ ದೇವಿಯ ಕುರಿತಂತೆ ತಪಸ್ಸನ್ನು ಮಾಡಬೇಕು ಅಂತ. ಆಗ ಶಚಿದೇವಿ ದೇವಿಯನ್ನು, ದೇವಿ ಭಗವತಿಯನ್ನು ಧ್ಯಾನಿಸ್ತಾಳೆ, ಅವಳ ವ್ರತವನ್ನು ಮಾಡ್ತಾಳೆ, ಅವಳ ಪೂಜೆಯನ್ನು ಮಾಡ್ತಾಳೆ. ಆಗ ದೇವಿ ಒಲಿದು ಬಂದಾಗ ಈಕೆಯ ಅಂತರಂಗವನ್ನು ಅರಿತಿದ್ದಂಥ ಆಕೆ ತನ್ನದ್ದೇ ದೂತಿಯೊಬ್ಬಳನ್ನು ಇವಳ ಜೊತೆ ಕಳಿಸಿಕೊಟ್ಟು, ಇಂಥ ಜಾಗದಲ್ಲಿ ಅವನಿದ್ದಾನೆ, ಅಲ್ಲಿಗೆ ಹೋಗಿ ನಿನಗೆ ಒಂದು ದರ್ಶನ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಾಳೆ ಅಂತ ಆ ದೂತಿಯೊಂದಿಗೆ ಕಳಿಸ್ಕೊಟ್ಟಿದ್ದಾಯಿತು. ಈಗ ಮಾನಸ ಸರೋವರಕ್ಕೆ ಅಲ್ಲಿ ಬಂದು ನಿಂತಿರ್ತಾಳೆ. ಆ ಆ ದಂಟಿನಲ್ಲಿದ್ದಂಥ ಇಂದ್ರ ಹೊರಗೆ ಬರ್ತಾನೆ. ಇಬ್ಬರದು ಮಾತುಕತೆ ಆಗುತ್ತೆ. ಆಗ ಇಂದ್ರ ಅವಳಿಗೆ ಹೇಳ್ತಾನೆ, ನಾನು ಬರಬೇಕು ಅಂದರೂ ನಂಗೆ ಬರ್ಲಿಕ್ಕೆ ಆಗ್ತಿಲ್ಲ, ಇನ್ನೂ ಕಾಡ್ತಾ ಇದೆ ಮತ್ತು ಅವನು ಅಲ್ಲೇ ಕೂತಿದ್ದಾನೆ ಅಂತಂದಾಗ ಅವಳು ಹೇಳ್ತಾಳೆ, ಅವನು ನನ್ನನ್ನು ಮೋಹಿಸ್ತಾ ಇದ್ದಾನೆ, ನಾನು ಬೇಕು ಅಂತ ಕೂತಿದ್ದಾನೆ, ನಾನು ಏನು ಮಾಡಲಿ ಈಗ ಅಂತ ಕೇಳಿದಾಗ ಇಂದ್ರನ ಮಾತು ಭಾಳ ಚೆನ್ನಾಗಿದೆ. ಇಂದ್ರ ಹೇಳ್ತಾನೆ, ನೋಡು ಅವನು ತುಂಬ ಪವರ್ಫುಲ್ ಆಗಿದ್ದಾನೆ, ನೀನು ಹೀಗೆ ಪೋಸ್ಟ್ಪೋನ್ ಮಾಡ್ತಾ ಇರು, ಭಗವಂತ ಕಂಡುಬಿಟ್ರೆ, ದೇವಿ ಕಂಡುಬಿಟ್ರೆ ನಮಗೆಲ್ಲವೂ ಅನುಕೂಲವಾಗುತ್ತೆ ಅಂತಂದಾಗ ಆಗ ಅವಳು ಹೇಳ್ತಾಳೆ, ನಾನು ಹೆಂಗೆ ಅಲ್ಲಿರಲಿ, ಏನಾದರೂ ಉಪಾಯ ಕೊಡಲ್ಲ ಅಂದಾಗ ಆಗ ಅವನೊಂದು ಮಾತು ಹೇಳ್ತಾನೆ, ನಾನು ದೇವಿಯನ್ನು ಪ್ರಾರ್ಥಿಸ್ಕೊಳ್ತೀನಿ, ದೇವಿ ಅವನ ಮನಸ್ಸನ್ನು ಹೊಕ್ಕುವಂತೆ ಮಾಡ್ಕೊಳ್ತೀನಿ, ಆದರೆ ನೀನು ಈ ಹೊತ್ತಿನಲ್ಲಿ ಒಂದು ಕೆಲಸ ಮಾಡು, ನಾನು ನಿನ್ನನ್ನು ವರಿಸ್ತೀನಿ, ನಹುಷನಿಗೆ ಹೇಳು ನಾನು ನಿನ್ನನ್ನು ವರಿಸ್ತೀನಿ, ಆದರೆ ಒಂದೇ ಒಂದು ಕಂಡೀಷನ್ನು, ನೀನು ಈ ಋಷಿಗಳು ಹೊತ್ತಿರುವಂಥ ಪಲ್ಲಕ್ಕಿಯಲ್ಲಿ ಕುಳಿತು ನನ್ನ ಬಳಿ ಬರಬೇಕು ಅಂತ. ಅಹಂಕಾರವನ್ನು ಚೆನ್ನಾಗಿ ತೀಡೋದು ಹೆಂಗಿರುತ್ತೆ ನೋಡಿ. ಜನ ಅಹಂಕಾರವನ್ನು ಚೆನ್ನಾಗಿ ತೀಡ್ತಾರೆ. ನೀವು ತುಂಬ ಚೆನ್ನಾಗಿ ಮಾತಾಡ್ತೀರಾ, ನೀವು ತುಂಬ ಚೆನ್ನಾಗಿ ಹಾಡು ಹೇಳ್ತೀರಾ, ಏ ನೀವು ಅದ್ಭುತ, ನೀವು ಬಿಟ್ಟರೆ ಯಾರೂ ಇಲ್ಲ, ನೀವು ಹಾಕಿರೋ ಡ್ರೆಸ್ ಹೆಂಗಿದೆ ಗೊತ್ತಾ, ಏನು ಚೆನ್ನಾಗಿ ಅಹಂಕಾರವನ್ನು ತೀಡ್ತಾರೆ. ಈ ಅಹಂಕಾರವನ್ನು ಹೆಂಗೆ ಬೆಳೆಸಿ ನಿಲ್ಲಿಸ್ತಾರೆ ಅಂತಂದರೆ, ಆ ಅಹಂಕಾರದ ಮದದಲ್ಲಿ ನಾನು ಯಾರೂ, ನನ್ನ ಯೋಗ್ಯತೆ ಏನು ಅನ್ನೋದು ಮರ್ತೋಗ್ಬಿಡುತ್ತೆ. ಯಾವ ಋಷಿಗಳನ್ನು ಕಂಡ್ರೆ ಅತ್ಯಂತ ಗೌರವ ಇರಬೇಕಿತ್ತೋ ಇಂದ್ರ ಪದವಿಯಲ್ಲಿರುವವನಿಗೆ, ಆ ಋಷಿಗಳನ್ನೇ ವಾಹನ ಮಾಡಿಕೊಂಡು ಪಲ್ಲಕ್ಕಿಯಲ್ಲಿ ಕೂತ್ಕೊಂಡು ಬರೋದು ಅಂತಂದರೆ ಎಂಥ ದುರಹಂಕಾರ ಇರಬೇಕು. ಈಗ ಇಂದ್ರಾಣಿ ಹೋಗಿ, ಅಂದರೆ ಶಚಿದೇವಿ ಹೋಗಿ ನಹುಷನಿಗೆ ಹಿಂಗೆ ಹೇಳ್ತಾಳೆ, ನಾನು ನಿನ್ನ ಮದುವೆ ಆಗ್ಲಿಕ್ಕೆ ಒಪ್ಕೊಂಡಿದ್ದೀನಿ, ಇಂದ್ರ ಎಲ್ಲೂ ಕಾಣಲಿಲ್ಲ, ಹೀಗಾಗಿ ನನಗಿರುವಂಥದ್ದು ಒಂದೇ ಒಂದು ಆಸೆ ಏನು ಅಂತಂದರೆ, ಒಬ್ಬೊಬ್ಬ ದೇವರಿಗೆ ಒಂದೊಂದು ವಾಹನ ಇದೆ, ಆದರೆ ಎಲ್ಲರ ವಾಹನಕ್ಕಿಂತ ಡಿಫ್ರೆಂಟ್ ಆಗಿರುವಂಥ ವಾಹನ ಇಂದ್ರನದ್ದಾಗಿರಬೇಕು, ಅದಕ್ಕೆ ನೀನು ಋಷಿಗಳ ಹೆಗಲ ಮೇಲೆ ಪಲ್ಲಕ್ಕಿಯಲ್ಲಿ ಕುಳಿತು ಬರಬೇಕು ಅಂದ್ಬಿಡ್ತಾಳೆ. ಅವನು ಹೇಳ್ತಾನೆ, ವಾ ಏನು ಐಡಿಯಾ ಇದು, ಸೂಪರ್ ಆಗಿದೆ, ಇದಕ್ಕಿಂತ ಚೆನ್ನಾಗಿರುವಂಥ ಯಾರು ಐಡಿಯಾ ಕೊಡ್ಲಿಕ್ಕೆ ಸಾಧ್ಯ, ನನಗೆ ಇದಕ್ಕಿಂತ ಒಳ್ಳೆ ವಾಹನ ಮತ್ತೊಂದು ಸಿಗ್ಲಿಕ್ಕಿಲ್ಲ ಅಂಥೇಳಿ ಅವನು ಏನು ಮಾಡ್ತಾನೆ, ಎಲ್ಲ ಋಷಿಗಳನ್ನು ಕರೆಸ್ಬಿಟ್ಟು, ನೀವು ನನ್ನನ್ನು ಹೊರಬಲ್ಲಿರ, ನನ್ನನ್ನು ಕರ್ಕೊಂಡು ಹೋಗಬೇಕು ನೀವು, ನಾನು ಶಚಿದೇವಿಯಿಂದ ಮೋಹಿತನಾಗ್ಬಿಟ್ಟಿದ್ದೀನಿ, ಅವಳು ಅವಳನ್ನು ಭಾಳ ಇಷ್ಟಪಡ್ತಿದ್ದೀನಿ, ಅವಳ ಬಲಿ ಹೋಗಿ ಹೋಗಬೇಕಾದ್ರೆ ನೀವು ನನ್ನನ್ನು ಪಲ್ಲಕ್ಕಿಯಲ್ಲಿ ಹೊರಬೇಕು ಅಂತ. ಋಷಿಗಳು ಅಹಂಕಾರವಿಲ್ಲದೆ ಇರೋರು, ಅವ್ರಿಗೇನಾಗಬೇಕಾಗಿದೆ, ಅವ್ರು ಆಯಿತು ಅಂದರು. ಆಯಿತು ಅಂತ ಹೇಳಿ ಇವನನ್ನು ಪಲ್ಲಕ್ಕಿಯಲ್ಲಿ ಹೊರಲಿಕ್ಕೆ ಸಿದ್ಧರಾದರು. ಆ ಹೊತ್ತಿನಲ್ಲಿ ಇಂದ್ರನೂ ಕೂಡ ದೇವಿಯನ್ನು ಪ್ರಾರ್ಥನೆ ಮಾಡಿಕೊಂಡ, ಸ್ವತಃ ಶಚಿದೇವಿ ಕೂಡ ಪ್ರಾರ್ಥನೆ ಮಾಡಿದ್ದರಿಂದ ಅವನ ಮನಸ್ಸಿನೊಳಗೆ, ನಹುಷನ ಮನಸ್ಸಿನೊಳಗೆ ಭಗವತಿಯೇ ಹೋಗಿ ಕೂತ್ಲು, ಮಾಯೆಯ ಸ್ವರೂಪದಲ್ಲಿ ಆಚ್ಛಾದಿತಗೊಂಡು ಕೂತ್ಲು. ಈಗ ಋಷಿಗಳು ಹೊತ್ಕೊಂಡು ಬರ್ತಿದ್ದಾರೆ. ಹೊತ್ಕೊಂಡು ಬರುವಾಗ ಇವನಿಗೆ ಅರ್ಜೆಂಟು, ನಾನು ಈಗಲೇ ಹೋಗಬೇಕು, ಶಚಿದೇವಿ ನೋಡಬೇಕು, ಅವಳ ಮದುವೆ ಆಗಬೇಕು. ಕಾಮದ ಭಾವನೆ ಒಮ್ಮೆ ಜಾಗೃತಗೊಂಡರೆ ಅದು ಏನನ್ನು ಬೇಕಿದ್ರೂ ಮಾಡಿಸಬಲ್ಲದು ಅನ್ನೋದಕ್ಕೆ ಇದೊಂದು ಉದಾಹರಣೆ ಅಷ್ಟೇ. ಅವನು ಆ ಥರದ ಕಾಮ ಭಾವನೆಯಿಂದ ಜಾಗೃತಗೊಂಡಿದ್ದವನು ಹೋಗಬೇಕು ಅನ್ನೋ ಧಾವಂತದಲ್ಲಿ ಋಷಿಗಳಿಗೆ ಹೇಳ್ತಿದ್ದಂತೆ ಪಲ್ಲಕ್ಕಿ ಮೇಲೆ ಕೂತು, ಸರ್ಪ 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 ಅಂತಂದ್ರೆ ಬೇಗ ಬೇಗ ನಡೀರಿ ಅಂತ, ಹೋಗಿ ಹೋಗಿ ಹೊರಡಿ ಹೊರಡಿ ಅಂತ. ಅವರು ಹೊರಡ್ತಾ ಇದ್ದಾರೆ, ಪಾಪ ಋಷಿಗಳು ಇವನನ್ನು ಹೊತ್ಕೊಂಡು ಓಡ್ತಿ ಹೋಗ್ತಿದ್ದಾರೆ. ಚಾಟಿ ತಗೊಂಡು ಇಬ್ಬರಿಗೆ ಹೊಡೆದಂತೆ, ಓಡಿ ಜೋರು ಜೋರಾಗಿ ಅಂತ, ಬೇಗ ಹೋಗಬೇಕು ಅಂತ. ಋಷಿಗಳಿಗೆ ಇದನ್ನ ಮನಸ್ಸಿನಲ್ಲಿ ತಂದಿಟ್ಕೊಳ್ಳಿ. ಚಾಟಿಯಿಂದ ಹೊಡೆದ, ಹೊಡೆದಾಗ್ಲೂ ಕೂಡ ಇವ್ರು ಇನ್ನೂ ವೇಗವಾಗಿ ಹೋಗ್ತಾ ಇಲ್ಲ ಅಂತ ಗೊತ್ತಾದಾಗ ಮುಂದೆ ಅಗಸ್ತ್ಯರಿದ್ರು. ಈ ಅಗಸ್ತ್ಯರಿಗೆ ಕಾಲಿಂದ ಒದ್ದು ಬೇಗ ಹೋಗ್ಲಿಕ್ಕಾಗೋದಿಲ್ವಾ ನೀವು ಅಂದಂತು, ಸರ್ಪ ಸರ್ಪ ಅಂತ.
ಅಗಸ್ತ್ಯರು ಯಾರು? ಸಮುದ್ರವನ್ನೇ ಆಪೋಷಣ ತೆಗೆದುಕೊಂಡ ಅಗಸ್ತ್ಯರು ಯಾರು? ಇಡೀ ನದಿಯನ್ನೇ ತನ್ನ ಕಮಂಡಲುಗಳ ಒಳಗೆ ನದಿಯನ್ನಿಟ್ಕೊಂಡು ಕಾವೇರಿಯ ಜನಕರಾಗಿರುವಂಥ ಅಗಸ್ತ್ಯರು. ಆ ಅಗಸ್ತ್ಯರಿಗೆ ಇವನು ಕಾಲಿಂದ ಒದ್ನಲ. ಕೋಪಾವಿಷ್ಟರಾದ ಅಗಸ್ತ್ಯರು ತಿರುಗಿ ನೋಡಿ ಹೇಳಿದರಂತೆ, ಸರ್ಪ ಸರ್ಪ ಅಂತಿದ್ಯಾ, ನೀನೊಂದು ಭಯಾನಕವಾಗಿರುವಂಥ ಸರ್ಪವಾಗಿ ಈಗಿಂದೀಗಲೇ ಹುಟ್ಟು ಅಂದ್ರು. ಯಾವ ಶಾಪವಿತ್ತೋ ತಕ್ಷಣ ನೆಟ್ಟಗಾದ ನಹುಷ. ಅವನ ಕೈ ಮುಗಿದು ಕೇಳ್ಕೊಳ್ಳಿಕ್ಕೆ ಹೊರಟ, ತಪ್ಪಾಯಿತು ನಂದು ಅಂತ. ಆದರೆ ಅಷ್ಟೊತ್ತಿಗೆ ಕಾಲ ಮೀರಿತ್ತು. ಸ್ವರ್ಗದಿಂದ ಪತನಗೊಂಡು ಅವನು ನೇರವಾಗಿ ಒಂದು ಕೆಟ್ಟ ಸರ್ಪವಾಗಿ ಭೂಮಿಯಲ್ಲಿ ಬಿದ್ದ ಅಂತ ಹೇಳ್ತಾರೆ. ಸೊ ಎರಡನ್ನು ಯಾವಾಗಲೂ ಗಮನಿಸಬೇಕು ಅಂತ. ಒಂದು, ಪುರಾಣವನ್ನು ಬಹಳ ಜನ ಇದೊಂಥರ ಕಟ್ಟುಕತೆ ಅಂತ ಹೇಳ್ತಾರೆ. ಪುರಾಣವನ್ನು ಅನೇಕರು ಏನು ಹೇಳ್ತಾರೆ ಅಂತಂದರೆ ಇದು ಬರೀ ಏನು ಲೋಭ ಮೋಹಗಳ, ಇನ್ನೂ ಕೆಲವರು ಬಹಳ ಕೆಟ್ಟ ಪದ ಬಳಸೋದಾದ್ರೆ ವ್ಯಭಿಚಾರಗಳ ಸಂಗತಿ ಅಂತ. ಈಗಲೂ ನಾವು ನೋಡಿದ್ವಲ್ಲ, ನಹುಷ ಇವನ ಇಂದ್ರನ ಹೆಂಡತಿನ ಬಯಸೋದು, ಇಂದ್ರ ಅಲ್ಲಿ ಯಾರನ್ನೋ ಕೊಲ್ಲಿಕ್ಕೆ ಹೋಗೋದು, ಈ ಥರದ್ದೇ ಕಂತೆ ಪುರಾಣ ಅಂತ. ಬಟ್ ಫೈನ್, ಈ ಥರದ ಅನೇಕ ಸಂಗತಿಗಳು ಬರ್ತವೆ. ಆದರೆ ಪ್ರಾಮಾಣಿಕವಾಗಿ ಹೇಳಿ, ಇದು ನಮ್ಮ ಮನಸ್ಸಿನೊಳಗೆ ನಡೆಯುವಂಥ ಸಂಗತಿಗಳಲ್ವೇನು? ನಮ್ಮ ಮನಸ್ಸಿನ ಸಂಗತಿಗಳನ್ನ ಕಥಾನಕದ ರೂಪದಲ್ಲಿ ಕೊಟ್ಟು ಈ ಈ ಈ ನಹುಷ ಬೇರೆಯಲ್ಲ, ನಾನು ನೀವುಗಳು ಬೇರೆಯಲ್ಲ, ಇಂದ್ರ ಬೇರೆಯಲ್ಲ, ನಾನು ನೀವುಗಳು ಬೇರೆಯಲ್ಲ. ವೃತ್ರಾಸುರ ನಮ್ಮೊಳಗೂ ಇರ್ತಾನೆ, ಅಪಾರವಾದ ಶಕ್ತಿ ಇರುತ್ತೆ, ಆದರೆ ದಾನವರ ಪಾರ್ಟಿಯಲ್ಲಿರ್ತಾನೆ. ಸೊ ಹೀಗೆ ನಮ್ಮೊಳಗೆ ನಡಿಬಹುದಾಗಿರುವಂಥ ಎಲ್ಲ ಸಂಗತಿಗಳಿಗೆ ಈ ರೂಪವನ್ನು ಕೊಟ್ಟು ಇದಾದರೆ ಏನಾಗುತ್ತೆ, ಹೀಗೆ ಮಾಡಿದ್ರೆ ಏನಾಗುತ್ತೆ ಅನ್ನುವಂಥ ಒಂದು ಚೌಕಟ್ಟನ್ನು ಹಾಕಿಕೊಟ್ಟಿದ್ದಾರಲ್ಲ, ಅದು ಪುರಾಣ ಅಂತ. ಹೀಗಾಗಿ ಈ ದೇವಿ ಭಾಗವತದ ಇವತ್ತಿನ ಅತ್ಯಂತ ಪ್ರಮುಖವಾದ ಪಾಠ ಏನು ಗೊತ್ತೇನು? ಅಧಿಕಾರ ಬಂದಾಗ ತಲೆ ನೆಟ್ಟಗಿಟ್ಕೊಳ್ಳಿ, ಮತ್ತು ಕಾಮಭಾವನೆಯಿಂದ, ಯಾವ ಕಾಮಭಾವನೆ ನಿಮ್ಮನ್ನು ವ್ಯಾಪ್ತಗೊಳಿಸಿಕೊಂಡು ಅಥವಾ ನಿಮ್ಮನ್ನು ಆವರಿಸಿಕೊಂಡು ಪೂರ್ಣ ಪ್ರಮಾಣದಲ್ಲಿ ಹಿಂಡು ಬಿಡುತ್ತೋ, ಸಾಧ್ಯವಾದಷ್ಟು ಅದರಿಂದ ದೂರ ಇರೋದಕ್ಕೆ, ಅದನ್ನು ಎಚ್ಚರಿಕೆಯಿಂದ ಗಮನಿಸೋದಕ್ಕೆ ಪ್ರಯತ್ನ ಪಡಿ ಅಂತ ಎರಡು ಪ್ರಮುಖವಾದ ಸಂಗತಿಗಳಲ್ವೇನು. ತಪಸ್ಸು ಇವೆಲ್ಲದರಲ್ಲೂ ಅತ್ಯಂತ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ. ಒಂದು ಕಡೆ ಕಾಮಭಾವನೆಯಿಂದ ಈ ಥರದ ಪರಿಕಲ್ಪನೆ ಆದರೆ, ಇವತ್ತು ನಾವು ಪ್ರಾರ್ಥನೆ ಮಾಡ್ತಾ ಇರೋದು ಸಾಕ್ಷಾತ್ ಬ್ರಹ್ಮಚಾರಿಣಿಯನ್ನ. ಇವತ್ತಿನ ಬಣ್ಣ ಬಿಳಿ ಅಂತ ಕೆಲವರು ಹೇಳ್ತಾರೆ, ಕೆಲವರು ಕೆಂಪು ಅಂತಾರೆ. ಎರಡಕ್ಕೂ ಕಾರಣ ಇದೆ. ಸಹಜವಾಗಿ ಬ್ರಹ್ಮಚಾರಿಣಿಯಾಗಿರುವಂಥವಳು, ಸಹಜವಾಗಿ ಈ ಈ ತಪಸ್ವಿ ಆಗಿರುವಂಥವ್ರು ಬಿಳಿ ಬಣ್ಣದಲ್ಲಿರ್ತಾರೆ ಅನ್ನೋ ದೃಷ್ಟಿಯಿಂದ ಬಿಳಿ ಅಂತ ತಿಳ್ಕೊಂಡಿರ್ಬೋದು. ಆದರೆ ಎರಡನೇ ಅರ್ಥ ಏನು ಗೊತ್ತೇನು? ಯಾರು ನಿಜವಾದ ಬ್ರಹ್ಮಚರ್ಯ ಮಾರ್ಗದಲ್ಲಿರ್ತಾರೋ ಅವರ ಇಡೀ ದೇಹವೇ ಬೆಂಕಿ ಬೆಂಕಿ ಅಂತಿರುತ್ತೆ ಅಂತ. ಹೀಗಾಗಿ ಕೆಂಪು ಅಂತಂದ್ರೂ ಅರ್ಥ ತಪ್ಪಾಗ್ಲಿಕ್ಕಿಲ್ಲ ಅಂತ. ಈ ಬ್ರಹ್ಮಚಾರಿಣಿ ಏನು, ಬಹಳ ಜನರಿಗೆ ಬ್ರಹ್ಮಚರ್ಯ ಅಂತಂದ್ರೆ ಮದುವೆ ಆಗದೆ ಇರೋದು ಅಂತ. ಡೆಫಿನೆಟ್ಲಿ ಅಲ್ಲ. ಬ್ರಹ್ಮನ್, ಬ್ರಹ್ಮ ಅಂತಂದ್ರೆ ಬ್ರಹ್ಮನ್ ಅನ್ನೋದ್ರ ಬಗ್ಗೆ ನಾವು ಯಾವುದನ್ನು ಮಾತಾಡ್ತೀವೋ, ಯಾವುದು ಅತ್ಯಂತ ವಿಶಾಲವಾದ್ದೋ, ಯಾವುದು ಅನಂತವಾದ್ದೋ ಮತ್ತು ಯಾವುದು ಸರ್ವವ್ಯಾಪಿ ಆಗಿದೆಯೋ, ಯಾವುದಿಲ್ಲದ ಜಾಗ ಎಲ್ಲೂ ಇಲ್ಲವೋ, ಯಾವುದು ಎಲ್ಲೆಲ್ಲೂ ಮತ್ತು ಅನಂತವಾಗಿ ಕಾಣುವ ಕಡೆಯಲ್ಲೆಲ್ಲ ಇದೆಯೋ ಅದನ್ನು ನಾವು ಬ್ರಹ್ಮನ್ ಅಂತ ಕರೆಯೋದಾದ್ರೆ, ಯಾರು ಈ ಬ್ರಹ್ಮನ್ನ ಚಿಂತನೆಯಲ್ಲಿ ಸದಾ ಇರ್ತಾರೋ ಅವರು ಬ್ರಹ್ಮಚಾರಿ. ಚರತಿ ನಡೀತಾನೆ ಅಂತ. ಸದಾಕಾಲ ಬ್ರಹ್ಮ ಮಾರ್ಗದಲ್ಲಿ ಯಾರು ನಡೀತಾರೋ, ಬ್ರಹ್ಮನ ಚಿಂತನೆಯಲ್ಲಿ ಯಾರು ಮುಳುಗಿರ್ತಾರೋ ಅವರು ಬ್ರಹ್ಮಚಾರಿ ಅಂತ. ಈ ಈ ಬ್ರಹ್ಮನ್ ಕುರಿತಂತೆ ಹೇಳಬೇಕಾದಾಗ ಬಹಳ ಯಾಕೆ ಇವತ್ತು ಈ ದೇವಿಯನ್ನು ಆರಾಧಿಸ್ತೀವಿ ಅಂತಂದ್ರೆ ಈ ಕಾರಣಕ್ಕೆ. ಬ್ರಹ್ಮನ್ ಅನ್ನೋದ್ರ ಕುರಿತಂತೆ ಹೇಳುವಾಗ ಒಂದು ಮಂತ್ರವನ್ನು ಹೇಳ್ತಾರೆ, ಪ್ರಾಬಬಲಿ ಈಶಾವಾಸ್ಯದಲ್ಲಿರ್ಬೋದು. ತದೇಜತಿ ತನ್ನೈಜತಿ ತದ್ದೂರೇ ತದ್ವಂತಿಕೆ. ಈ ಬ್ರಹ್ಮ ಹೇಗಿದೆ ಅಂತಂದ್ರೆ ಅದು ಚಲಿಸೋದಿಲ್ಲ, ಆದರೆ ಚಲಿಸುತ್ತೆ. ಅಂದ್ರೆ ಅದು ಜಡವಾಗಿರುತ್ತೆ, ಆದರೆ ಚಲಿಸ್ತಾನೆ ಇರುತ್ತೆ. ಅದು ಬಹಳ ದೂರದಲ್ಲಿದೆ, ಅದು ಒಳಗೆ ಕೂತಿದೆ. ಒಟ್ಟಾರೆ ಮತಿತಾರ್ಥ ಏನು ಅಂತಂದ್ರೆ ಅದಿಲ್ಲದ ಜಾಗ ಯಾವುದೂ ಇಲ್ಲ ಅಂತ. ಉದಾಹರಣೆಗೆ ಸ್ಥೂಲ ರೂಪದಲ್ಲಿ ಇದೆ ಅಲ್ಲ, ಸ್ಥೂಲ ರೂಪದಲ್ಲಿ ಗಾಳಿ ಎಲ್ಲೆಡೆ ಇದೆ, ಆದರೆ ಕಾಣಿಸ್ಕೊಳ್ಳುತ್ತಾ? ಕಾಣಿಸ್ಕೊಳ್ಳೋದಿಲ್ಲ. ಆದರೆ ಗಾಳಿಯ ಅನುಭವ ಆಗತ್ತಾ? ಡೆಫಿನೆಟ್ಲಿ ಆಗತ್ತೆ. ಹಾಗೆ ಪರಬ್ರಹ್ಮ ಇಲ್ಲದ ಜಾಗವೇ ಇಲ್ಲ. ನಾನು ಮಾತಾಡ್ತಿದ್ದೀನಿ ಅಂತಂದ್ರೆ ಪರಬ್ರಹ್ಮನ ಕಾರಣಕ್ಕೋಸ್ಕರ, ನೀವು ಕೇಳ್ತಾ ಇದ್ದೀರಿ ಅಂತಂದ್ರೆ ಆ ಪರಬ್ರಹ್ಮನ ಪರಬ್ರಹ್ಮನ ಕಾರಣಕ್ಕೋಸ್ಕರ. ಅವನ ವ್ಯ ಅವನು ವ್ಯಾಪಕವಾಗಿ ಎಲ್ಲೆಡೆ ಇರೋದ್ರಿಂದಲೇ ನಡೀತಾ ಇರೋದು. ಯಾವತ್ತು ಅವನಿಲ್ವೋ ಅಲ್ಲಿ ಏನೂ ಇಲ್ಲ ಅಂತ ಅರ್ಥ. ಅದನ್ನು ಅರಿತುಕೊಳ್ಳುವ ಪ್ರಯತ್ನದಲ್ಲಿ ನಿರತವಾಗಿರುವಂಥವರು ಬ್ರಹ್ಮಚಾರಿಯಾಗಿರುವಂಥವರು ಬ್ರಹ್ಮಚಾರಿಣಿ. ಇವತ್ತು ಅದನ್ನೇ ನಾವು ಸ್ತ್ರೀ ರೂಪದಲ್ಲಿ ಆರಾಧಿಸ್ತಾ ಇದ್ದೀವಿ ಅಂತ. ಇದರ ಹಿನ್ನೆಲೆ ಏನು ಅಂತಂದ್ರೆ, ಪಾರ್ವತಿ ತಪಸ್ ಮಾಡ್ತಾ ಇದ್ದಾಳೆ ಅಂತ ನಾವು ನಿನ್ನೆ ನೋಡಿದ್ವಲ್ಲ, ಆ ತಪಸ್ಸು ಮಾಡ್ತಾ ಇರುವಂತ ಪಾರ್ವತಿ, ಶಿವ ಬೇಕು ಅಂತ ತಪಸ್ಸು ಮಾಡ್ತಾ ಇರುವಂತ ಪಾರ್ವತಿ, ಶಿವನನ್ನೇ ಬೇಕು ಅಂತ ಕೇಳಿಕೊಳ್ಳುವಂತ ಆ ತಪಸ್ವಿ ರೂಪ ಇದು ಇವತ್ತಿನ ಸ್ವರೂಪ ಅಂತ. ಈ ಈ ತಪಸ್ವಿ ರೂಪದಲ್ಲೇ ಅವಳ ಕೈಯಲ್ಲಿ ಜಪಮಾಲೆ ಇರುತ್ತೆ, ಅವಳ ಕೈಯಲ್ಲಿ ಒಂದು ಕಮಲವನ್ನು ಹಿಡ್ಕೊಂಡು ನಿಂತ್ಕೊಂಡಿರ್ತಾಳೆ. ಸಾತ್ವಿಕವಾಗಿರುವಂಥ ಎಲ್ಲ ಸಂಗತಿಗಳಿಂದ ತನ್ನನ್ನು ತಾನು ಆವರಿಸಿಕೊಂಡಿರುವಂಥ ಬ್ರಹ್ಮಚಾರಿಣಿ ಆಕೆ. ಈ ಕಡೆ ಶಿವ ಕೂಡ ತಪಸ್ವಿಯಾಗಿ ಕೂತಿರ್ತಾನೆ. ಅವನು ತನ್ನ ಪತ್ನಿಯನ್ನ ಕಳ್ಕೊಂಡ ನಂತರ ಪೂರ್ತಿ ತನ್ನಲ್ಲಿ ತಾನೇ ಮಗ್ ತನ್ನಲ್ಲಿ ತಾನು ಮಗ್ನನಾಗ್ಬಿಟ್ಟು ಜಗತ್ತಿನ ಎಲ್ಲ ಜಂಜಡಗಳಿಂದ ಮುಕ್ತನಾಗ್ಬಿಟ್ಟ. ಇದನ್ನು ತಿಳ್ಕೊಂಡಿರುವಂತ ಒಬ್ಬ ರಾಕ್ಷಸ ಅವನೇನ್ ಕೇಳ್ಕೊಂಡಿದ್ದಾನೆ ಅಂತಂದ್ರೆ, ಶಿವನಿಗೆ ಮದುವೆಯಾಗಿ ಹುಟ್ಟೋ ಮಗುವಿನಿಂದ ನನ್ನ ಸಂಹಾರ ಆಗಬೇಕು ಅಂತ. Because ಅವನಿಗೆ ಗೊತ್ತಿದೆ ಶಿವನ ನಿನ್ ಯಾರು ಎಬ್ಬಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ದೇವತೆಗಳಿಗೆ ಟೆನ್ಷನ್ ಶುರು ಆಗ್ಬಿಡ್ತು. ಇಲ್ಲಿ ಪಾರ್ವತಿ ತಪಸ್ಸೇನೋ ಮಾಡ್ತಿದ್ದಾಳೆ ಇವ್ನು ಬೇಕು ಅಂತ, ಆದ್ರೆ ಇವನ್ ತಪಸ್ಸಿಗೆ ಕೂತ್ಬಿಟ್ಟಿದಾನಲ್ಲ, ಇವನ್ ಎಬ್ಸೋದು ಯಾರು ಅಂತ ಕಾಮನನ್ನ ಕಳಿಸ್ಕೊಟ್ರು, ಅವನ ತಪಸ್ಸು ಭಂಗ ಮಾಡಬೇಕು ಅಂತ. ಕಾಮನನ್ನ ತಪಸ್ಸು ಭಂಗವಾದ ತಕ್ಷಣ ಮೂರನೇ ಕಣ್ಣಿನಿಂದ ಕಾಮ ದಹನ ಮಾಡಿಬಿಟ್ಟ ಶಿವ. ಕಾಮ ದಹನವಾಯಿತು, ಆದರೆ ಶಿವ ಬದಲಾಯಿಸಲಿಲ್ಲ. ಆತನ ತಪಸ್ಸು ಮತ್ತೊಂದು ರೀತಿಯಲ್ಲಿ ಇಷ್ಟೇ ಜೋರಾಗಿ ಮುಂದುವರಿತು. ಆದರೆ ಈಕೆ ಒಂದು ಚೂರು ವಿಚಲಿತಗೊಳ್ಳಿಲ್ಲ. ಶಿವನಂತೆ ತಾನು ಸಾಧುವಾಗಿರ್ತಾ ಶಿವನ ಪೂಜೆಗೆ ಬೇಕಾಗಿರುವ ವ್ಯವಸ್ಥೆಯನ್ನ, ಶಿವನಿಗೆ ಬೇಕಾಗಿರುವ ಎಲ್ಲ ವ್ಯವಸ್ಥೆಯನ್ನ ಮಾಡಿಕೊಡೋದ್ರಲ್ಲೇ ತನ್ನ ಆನಂದವನ್ನ ಕಾಣ್ತಾ ಇದ್ಲು.
ಶಿವ ಕೂಡ ಇವಳನ್ನ ಪರೀಕ್ಷೆ ಮಾಡಲಿಕ್ಕೆ ಅಂತ ಒಂದೆರಡು ಸಲ ಬಂದ. ಬಂದು ಇವಳಿಗೆ ಬೇರೊಂದು ರೂಪದಲ್ಲಿ ನಿಂತ್ಕೊಂಡು, ಶಿವ ಎಂಥ ಮನುಷ್ಯ, ಅವನ ಮೈ ಮೇಲೆ ಬಟ್ಟೆ ಸರಿಯಾಗಿ ಹಾಕೊಳ್ಳಲ್ಲ, ಅವನು ಇರುವಂಥ ಜಾಗ ಎಂಥದ್ದು, ನೀನು ಹಿಮವಂತನ ಪುತ್ರಿ ಎಷ್ಟು ಚೆನ್ನಾಗಿ ಬದುಕಿದೀಯಾ, ಅವನನ್ನು ಯಾಕೆ ಪ್ರೀತಿಸ್ತೀಯ ಅಂತೆಲ್ಲ ಹೇಳಿದರು. ಈಕೆ ಎಲ್ಲದಕ್ಕೂ ಸರಿಯಾಗಿರುವಂಥ ಉತ್ತರ ಕೊಟ್ಟು ಶಿವನ ವೇಷಧಾರಣೆಗೂ ಕೂಡ ಅವಳು ಆನ್ಸರ್ ಮಾಡಿ ಕಳಿಸ್ಕೊಟ್ಲು. ಶಿವನಿಗೇನೂ ಮಾತಾಡೋ ಸ್ಥಿತಿಯಲ್ಲಿ ಇರಲಿಲ್ಲ. ಆದರೂ ಶಿವ ಬಲು ಕಠೋರ, ಒಂದು ಚೂರು ಅಲಗಾಡುವ ಸ್ಥಿತಿಯಲ್ಲಿ ಇರಲಿಲ್ಲ. ಈಗ ಇವಳ ತಪಸ್ಸಿನ ಕೊನೆಯ ಹಂತ. ಈ ತಪಸ್ಸು ಮುಗಿದ್ರೆ ಶಿವ ಅವಳನ್ನ ವರಿಸಬೇಕು, ವರಿಸ್ತಾನೆ ಅನ್ನುವಂಥ ಭಾವನೆ. ತಪಸ್ಸಿನ ಕೊನೆಯ ಹಂತಕ್ಕೆ ಒಂದಷ್ಟು ರಾಕ್ಷಸರು ಬಂದು ಬ್ರಹ್ಮಚಾರಿಣಿಯ ಮೇಲೆ ದಾಳಿ ಮಾಡಿದರಂತೆ. ಆ ದಾಳಿ ಮಾಡಿದಾಗ ಸ್ವತಃ ಲಕ್ಷ್ಮಿ ಮತ್ತು ಸರಸ್ವತಿಯರು ಬಂದು ಆಕೆಯ ಸಹಕಾರಕ್ಕೆ ನಿಂತರೂ ಕೂಡ ರಾಕ್ಷಸರಿಗೆ ಏನೂ ಮಾಡ್ಕೊಳ್ಳಿಕ್ಕಾಗಲಿಲ್ಲ, ರಾಕ್ಷಸರನ್ನ ಏನೂ ಮಾಡ್ಲಿಕ್ಕಾಗಲಿಲ್ಲ. ಕೊನೆಗೆ ಇವೆಲ್ಲವನ್ನು ನೋಡ್ತಾ ಇದ್ದಂಥ ಬ್ರಹ್ಮಚಾರಿಣಿ, ಏನೂ ಇಲ್ಲದೆ ಇರುವಂಥ ಸಾಮಾನ್ಯವಾಗಿರುವಂಥ ಹೆಣ್ಮಗಳ ಪಾರ್ವತಿ, ತನ್ನ ಕಮಂಡಲು, ಆ ಕಮಂಡಲನ್ನು ಚೆಲ್ಲಿದ್ಲಂತೆ, ನೀರು ಚೆಲ್ಲಿದ್ಲಂತೆ. ಅದರಿಂದ ಉಂಟಾದ ಪ್ರವಾಹದಲ್ಲಿ ರಾಕ್ಷಸರು ಕೊಚ್ಚಿ ಹೋಗುವಂಥ ಸ್ಥಿತಿ ಬಂತು. ಆಗ ತನ್ನ ಮೂರನೇ ಕಣ್ಣನ್ನು ತೆರೆದಂಥ ಆ ಬ್ರಹ್ಮಚಾರಿಣಿ ಎಲ್ಲ ರಾಕ್ಷಸರನ್ನು ಸುಟ್ಟು ಬೂದಿ ಮಾಡಿದ್ಲು ಅಂತ. ಅದರ ಅರ್ಥ, ಬ್ರಹ್ಮಚರ್ಯದಲ್ಲಿ ಯಾರಿರ್ತಾರೋ ಅವರ ಶಕ್ತಿ ಅಪಾರವಾಗಿರುತ್ತೆ ಅಂತ, ಶಕ್ತಿ ಸಂಚಯಗೊಂಡಿರುತ್ತೆ, ಅದನ್ನು ಸರಿಯಾದ ದಿಕ್ಕಿಗೆ ಬಿಟ್ಟರೆ ಅದು ಬೆಂಕಿಯಾಗುತ್ತೆ ಎನ್ನುವಂಥ ಪರಿಕಲ್ಪನೆ. ಮುಂದೆ ಶಿವನೊಂದಿಗೆ ಆಕೆಗೆ ವಿವಾಹವಾಗುತ್ತೆ. ವಿವಾಹವಾಗುವಂಥ ದೃಷ್ಟಿಕೋನಕ್ಕೆ ಆಕೆ ತಪಸ್ಸು ಮಾಡ್ತಾ ಇರುವಂಥದ್ದು ಇವತ್ತು ಅಂತ. ಇವಳ ವಾಸ ಯಾವುದು? ನಿನ್ನೆ ನಾವು ಪೂಜೆ ಮಾಡಿದಂಥ ಆ ಹಿಮ ಹಿಮವಂತನ ಪುತ್ರಿ, ಅವಳು ಮೂಲಾಧಾರದಲ್ಲಿ ನಿಂತಿದ್ರೆ ಇವಳು ಸ್ವಾಧಿಷ್ಠಾನದಲ್ಲಿರ್ತಾಳೆ. ಸ್ವಾಧಿಷ್ಠಾನ ತಪಸ್ಸಿಗೆ ಯೋಗ್ಯವಾಗಿರುವಂಥ ಆ ಜಾಗದಲ್ಲಿ ನಿಂತ್ಕೊಂಡು ಅವಳು ತಪಸ್ಸಿಗೆ ನಿರತವಾಗಿರ್ತಾಳೆ. ಇನ್ನು ಸಹಸ್ರಾರದಲ್ಲಿರುವ ಶಿವನನ್ನು ಭೇಟಿಯಾಗಲಿಕ್ಕೋಸ್ಕರ ಕಾಯ್ತಾ ಇದ್ದಾಳೆ. ಯೋಗ ಸ್ವರೂಪಿಯಾಗಿರುವಂಥ ಈ ದಸರಾದ ಎರಡನೇ ದಿನವನ್ನು ನಾವು ನೀವು ಮತ್ತೆ ಸಂಭ್ರಮದಿಂದ ಆಚರಿಸ್ತಾ ಆ ದೇವಿಯನ್ನು ಕೇಳ್ಕೊಳ್ಳೋಣ. ಸ್ವಾಧಿಷ್ಠಾನದಲ್ಲಿ ನಿಂತಿರುವಂಥ ನೀನು ಮತ್ತೆ ಮೇಲಕ್ಕೆ ಹೋಗಲಿಕ್ಕೆ ಮತ್ತು ಎತ್ತರಕ್ಕೆ ಇರಲಿಕ್ಕೆ, ಮುಂದಿನ ಚಕ್ರಗಳಿಗೆ ಹೋಗಲಿಕ್ಕೆ ಅನುಕೂಲ ಮಾಡಿಕೊಡುವಂತ ಕೇಳಿಕೊಳ್ಳೋಣ. ಎಲ್ರಿಗೂ ನಮಸ್ಕಾರ. ಮತ್ತೆ ನಾಳೆ ಐದು ಗಂಟೆಗೆ ಭೇಟಿ ಆಡ್ಕೊಳ್ಳೋಣ. ಅಲ್ಲಿವರೆಗೂ ನಮಸ್ಕಾರ. ವಂದೇ ಮಾತರಂ. ಜೈ ಹಿಂದ್. ಮಾ ದುರ್ಗಾ.